ಅವನವನ ಈ ಮಳೆಗಾಲ ಟೈಮ್ದಾಗ ಕೆಲಸ ಇಲ್ಲ ಬಗಸಿಲ್ಲ, ರೊಕ್ಕದಿಟ್ಟ ಕಟ್ಟುತ್ರ ಬಂದೈತಿ. ಅವನವನು ಸುಳಿ ಮಕ್ಳು ಯಾರು ಕೇಳಿದ್ರೆ ಯಾರು ಒಂದ್ ರೂಪಾಯಿ ಕೊಡಲಾಗ್ಯಾರ. ವಾರದ ಬಡ್ಡಿ ಹಂಗಾದ್ರೂ ಕೊಡಲಾಗ್ಯಾರ, ಹತ್ತರ ಬಡ್ಡಿ ಹಂಗಾದ್ರೂ ಕೊಡಲಾಗ್ಯಾರ. ಅವನವನ್ ರೊಕ್ಕದ ಕಾಲ ಸಾಕಾಗೋಗೈತಿ. ಏನ್ ಮಾಡ್ಬೇಕು? ಈಗನ ಏ ಈಗನ ಏನ್ ಮಾಡತ್ತಾಳ ಆಕಿ?
ಏನಾತ್ರಿ ರೀ?
ಇದು ಏನ್ರ ಒಂದಿವ್ಸ ರೊಕ್ಕ ಇಟ್ಟೇನ?
ಅಯ್ಯಪ್ಪೋ, ನನ್ ಕಡೆ ಎಲ್ಲಿ ರೊಕ್ಕ ಬರ್ತಾವ?
ಯಾಕಿಲ್ಲ?
ಏ ನನ್ ಕಡೆ ಎಲ್ಲಿ ಅದಾವ ರೊಕ್ಕ? ಅಂದಂಗ ಮತ್ತ ರೆಡಿ ಆಗಿ ನಾ ಸೀರೆ ಉಟ್ಕೊಂಡ್ ಹೋಗ್ಬೇಕಂತ ಮಾಡೀನಿ.
ಎಲ್ಲಿ?
ಗೊತ್ತಿಲ್ಲ ನಿಂಗ?
ಏನಪ್ಪ
ರಕ್ಷಾ ಬಂಧನ ಇವತ್ತ, ನಮ್ಮ ಅಣ್ಣಾಗ ರಾಖಿ ಕಟ್ಟಾಕ ಹೋಗ್ತೀನಿ.
ಹಗ್ಗ ಅವನವನ ರಕ್ಷಾಬಂಧನ ಐತಲ್ಲ.
ಇರ ಒಬ್ಬವಾದ ನಮ್ಮ ಅಣ್ಣ, ಅದಕ್ಕ ಮತ್ತ ಬ್ಯಾಡಂತ ಅನ್ಬೇಡ ಮತ್ತ ನಾ ಮತ್ತ ಬಾಳ ಅಳ್ತೀನಿ ಮತ್ತ.
ತಡಿ, ನಾ ಹೇಳೋದ್ರ ಕೇಳ, ಬರೀ ಒಂದ್ ಅಳ್ಳಾಕಿ ಹೊಕ್ಕಾಳ ನೋಡಿಕಿ.
ಹ್ಮ್ ಹೇಳ.
ಈಗ ಹೊಕ್ಕೆಲ್ಲ
ಹ್ಮ್
ಅವ್ರಿಗೆ ಬಂಗಾರ ಹಾಕತ್ತಳ ನಿಮ್ಮ ಅಣ್ಣಗ.
ಅಯ್ಯ ಏನ ನೀನ
ಅವ ಮತ್ ತಂಗಿಗೆ ಮತ್ತೇನ್ ಹಾಕಲ್ಲ ಏನ ರಕ್ಷಾಬಂಧನ?
ಏನ್ ಬಂಗಾರ ಬಂಗಾರ ಅಂತ ಸಾಯ್ತಿ? ಬಂಗಾರ ತಗೊಂಡ್ ಏನ್ ಮಾಡ್ತಿ? ಬಂಗಾರ ಅಂತ ಇರ ಒಬ್ಬವ ಅನ್ನದ ನನಗ.
ಬಂಗಾರ ಅಲ್ಲ, ಅದೇ ಬಂಗಾರ ಇದು ಒತ್ತಿ ಇಟ್ರ ರೊಕ್ಕ ಕೊಡ್ತಾರ.
ಅಯ್ಯ ಅದೆಲ್ಲ ಏನಿಲ್ಲ.
ಹಾ
ಹಾಕೊಂಡ್ ಹೋಗ್ಲೇನ್ ಸೀರೆ ಉಟ್ಕೊಂಡ್ ಹೋಗ್ಲ? ಅದ್ ರೇಷ್ಮೆ ಸೀರೆ ಮೊನ್ನೆ ಇದ್ರಾಗ ತಗೊಂಡಿದ್ದೆ.
ಏ ಅವೆಲ್ಲ ಇಲ್ಲೇ ಇಡು, ಇದೇ ಡ್ರೆಸ್ ಹಾಕೊಂಡ್ ಹೋಗು, ಅವ್ರಲ್ಲೇ ಸೀರೆ ಉಡ್ಸಿ ಕಳಿಸ್ತಾರ ನಿನಗ.
ಯಾಕ? ಹೇಗ?
ಹ್ಞೂ, ರೇಷ್ಮೆ ಸೀರೆ ಉಡಿಸ್ತಾರ. ಇಲ್ಲಾಂದ್ರೆ ನೀ ಇಲ್ಲಿ ಸೀರೆ ಉಟ್ಕೊಂಡೆ ಅಂದ್ರೆ ಸೀರೆ ಅದ ಸುಮ್ಮನೆ ಐದಾರು ನೂರು ರೂಪಾಯಿ ಡ್ರೆಸ್ ಕೊಟ್ಟು ಕಳಿಸ್ತಾರ.
ಹಾ
ಈ ಹಾದೆ ತಗೊಂಡು ಎರಡು ಮೂರು ಸಾವಿರ ರೂಪಾಯಿ ಸೀರೆ ಬರ್ತಾವು.
ಹಂಗಂದ್ಯಾ?
ನಿಮ್ಮ ಅಣ್ಣ ಹೆಂಗಾರ ಹೇಳು, ಅಣ್ಣ ನಾ ಬಂಗಾರ ಬೇಕು ರಾಖಿ ಕಟ್ಟು, ನಾ ಬಂಗಾರ ಕೊಟ್ರೆ ಹೋಗ್ತೀನಿ, ಇಲ್ಲ ಅದು ಹೋಗಲ್ಲ ಅಥವಾ ಒದ್ದಾಡೋಳು ನಿನ್ನ ಕಣ್ಣೀರು ಕರಿಗೆ ಮತ್ತವ್ರು.
ಹ್ಮ್
ಹೆಂಗೂ ಏಳೆಂಟು ಎಕರೆ ಆಸ್ತಿ ಐತಲ್ಲ, ಏನ್ರ ಮಾಡಿಸ್ಕೊಂಡು ಕೊಡ್ತಾರ.
ಹ್ಮ್ ಮತ್ ಇಲ್ಲಿಂದ ಅಲ್ಲಿಗೆ ಹೋಗಾಕ ಬಸ್ಸಿನ ಸರಿ ಇಲ್ಲ, ಇಬ್ರು ಕೂಡ ಹೋಗ್ಬಿಡೋಣ ಗಾಡಿ ಮ್ಯಾಗ ಹೋಗೋಣ ನಡಿ.
ಗಾಡಿ ಮೇಲೆ ಅಂದೆ ಮತ್ತೆ ಪೆಟ್ರೋಲ
ನಾ ಹಾಕಿಸ್ತೀನಿ, ನನ್ ಕಡೆ ಐದ್ನೂರ್ ರೂಪಾಯಿ ಐತೆ.
ಹೌದ, ನೀ ಹಾಕಿಸ್ಕಂದ್ರ ನಾ ಬರ್ಲಾರ ಇರ್ತೇನೆ.
ಏ ಕೈಲಾಗದ್ದದ್ಯಾ ನೀ?
ನಾನು.
ಎಲ್ಲವೂ ನಾವ ಮಾಡುದು. ಮದ್ವೆ ಆದ ಫಸ್ಟ್ನೇ ವರ್ಷ ರಾಖಿ ಕಟ್ಟಾಕ್ ಹೊಂಟೀನಿ. ಮೊನ್ನೆ ಮದ್ವೆ ಆಗ ಬಂಗಾರ ಕೊಟ್ರ ಮತ್ತು ಬಂಗಾರ ಬಂಗಾರ ಅಂತ ಸಾಯ್ತಿ. ಅವ್ರ ಏನ್ ಮಾಡ್ಬೇಕು ಪಾಪ, ಸಾಲ ಸಮದ ಮಾಡಿ ಮದ್ವಿ ಮಾಡ್ಯಾರ.
ಹ್ಞೂ, ಯಾರು ಉಪಕಾರ ಮಾಡ್ರ ಏನ?
ಯಾರು ಉಪಕಾರ ಯಾಕೆ ಮಾಡ್ತಾರೋ?
ಹ್ಞೂ ಹ್ಞೂ
ಮಾಡೋದಿತ್ತು ಮಾಡ್ಯಾರ. ಕರೆ ಹಗ್ಲೆಲ್ಲ ಕಾಡುದ್ ಚಂದ ಅನಸ್ತತೆ ನಿನಗಾರ ಒಂದ್ ಚೂರಾರ ಚಂದ ಅನಸ್ತತೇನ?
ಇಲ್ಲ, ರಕ್ಷಾಬಂಧನ ಮತ್ತೆ ಕೊಡ್ಲೇಬೇಕಿಲ್ಲ, ಕೇಳೋದು ಸ್ವತಃ ಮಾಡ.
ಏ ನೋಡು
ನೀ ಯಾರ ಯಾರಿಗೆ ಕೇಳ್ತಿ?
ನಮ್ಮ ಅಣ್ಣಗ
ಹಾ, ಮತ್ತ ಸ್ವತಃ ಮಾಡಿ ಅವ್ರು ಯಾರ ಮಂದಿ ಹಾಕ್ತಾರನ?
ಈಗ ನೋಡ, ನಮ್ ಧರ್ಮ ಏನ ರಾಖಿ ಕಟ್ಟುದ ಅವ್
ಅವ್ರದ್ದು ಧರ್ಮ ಐತೆ, ಅದು ಧರ್ಮ ಐತೆ ಅವ್ರದ್ದು.
ಕೇಳಿ ಇಸ್ಕೋಬಾರ್ದ, ನಮಗೂ ನೀಡಿಸ್ಕೊಳ್ಳಾರ್ದು ಏನು.
ಏ ಕೇಳಿಸ್ಕೊಳ್ಳಲ್ಲ, ಕಸ್ಕೊಬೇಕು.
ಏ ನಾಳೆ ಅರ್ಧ
ಹಾ ಈಗ ಅಂತ ಜಾಮಾನ್ ಹೋಯ್ತದ ಹೇಳಕ್ಕಿದು.
ನಾಳೆ ಅರ್ಧ ಆಸ್ತಿನೂ ಕೊಡ್ತಾರ ಅವ್ರು ನನಗ, ತಿಳ್ಕೊ.
ಹಾ ಏ ಬೇಕು ಈಗ ಒಟ್ಟು ಇದಕ್ಕೆ ಹೊಲಾರ ಹತ್ತತ್ತ ಒಂದ್ ಎರಡು ಎಕರೆ ನನ್ನ ಹೆಸರು ಹತ್ತತ್ತ.
ಈಗೆಲ್ಲಾ ಬೇಡಸ್ಕೊ ಹಾಕತ್ರ. ಹಾಯ್ ಹಾ ಏನ್ ಬಿತ್ತತಿ?
ನಾನು ಇದು ಬಿತ್ತಾವದೀನಿ,
ಅವ್ರ ಹೊಲಾರ ಕೊಡ್ಲಿ ತಗೋ, ಬಿತ್ತದ ಕಿತ್ತದ ಆಮ್ಯಾಗ ಮಾಡಂತೆ.
ನಾನು ಸಡ್ಡ ಹಾಕಿಸ್ಬೇಕಂತ ಮಾಡೀನಿ.
ಏನ್ ಹೊಲ್ದಾಗ ಸಡ್ಡ ಹಾಕಸ್ತೀಯ ಏನ ನೀನ?
ಹಾ
ಬಾ ಈಗ ನೀನು ಬರ್.
ಏ ನಾ ಇಟ್ಟೆ ಎಲ್ಲ ಆ ಹುಡುಗರು ಎಲ್ಲ ನೋಡ.
ಹ್ಮ್ ಏನ್ ನಿಮ್ಮ ಅಕ್ಕನ ಮಕ್ಕಳ, ನಿಮ್ ತಂಗಿ ಮಕ್ಕಳ ಅವನ್ನೆಲ್ಲ ತಗೊಂಡ್ ಅಲ್ಲಿ ಏನಕ್ ಹೋಗುದ?
ಅಲ್ಲಿ ಹೋದ್ರ ಅವರು ಹುಡುಗರ ಕೈಯಾಗ ಒಂದು ಐದ್ನೂರು ಒಂದು ಏನು ಒಂದು ನೂರು ದೀಡ್ ಸಾವಿರ ರೂಪಾಯಿ ಕೊಡ್ತಾರ ಕೈಯಾಗ. ಅವು ನಮ್ಗೆ ಎದಕ್ಕರೆ ಹಾಕಾವು.
ಅಯ್ಯ, ಹುಡುಗರ ಕೈಯ ರೊಕ್ಕ ಕೊಡ್ತಾರ ನೀ ಯಾವಾಗ ನೋಡಿ?
ಏ ನಾವು ನೋಡ್ತಿರ್ತೀನಿ ಎಲ್ಲ ಬೀಗರ ಇರ್ದ ಹೋದಲ್ಲಿ. ಮತ್ ನಾವು ಎಲ್ಲಿ ಹೊರ ಕೊಟ್ಟು ಬರಲ್ಲ. ಮತ್ ನೀವು ಹೊರಗೆ ನೀನು ನಿಮ್ಮ ಅಣ್ಣನ ಮಕ್ಕಳು ಎಲ್ಲ ಕೊಟ್ಟು ಬರ್ತೀವಲ್ಲ ಐವತ್ತು ನೂರು.
ಹ್ಮ್ ಅದಕ್ಕೆ ಈಗ ನಿಮ್ ತಂಗಿ ಮಕ್ಕಳ ಅಕ್ಕನ ಮಕ್ಕಳ ಕರ್ಕೊಂಡ್ ಹಿಂಬಾಟ್ ಹೋಗುದೆ ನಾನೇ?
ಹ್ಞೂ ಮತ್ತ
ಹಾ, ಅಂದ್ರೆ ನೀ ಕೊಟ್ಟದ್ರ ಹೊಳ್ಳಿ ಇಸ್ಕೊಂಬರಾಕ ಮುಯಿಗ್ ಮುಯಿ ಭಾರಿ ಐತ್ ನೋಡ್ ನಿಂದ.
ಮತ್ತೆ ಹೆಂಗ್ ಮಾಡಿದ್ರೆ ಜೀವನ ನಡೀತೈತಿಲ್ಲ, ಭಾಳ ಹೊಲ್ಸಾಗೈತಿ.
ಏನಿಲ್ಲ, ಗಾಡಿ ಮೇಲೆ ಇಬ್ಬರಿಗೆ ಆಗುತ್ತಾ, ನಾವಿಬ್ರೇ ಹೋಗುಮ ನಡಿ.
ಹಾ
ಬೇಕಾದ್ರೆ ನಿಂಗ್ ಖರ್ಚಿಗೆ ಒಂದ್ ದೊನ್ಸೆ ತಿನ್ಸೆ ಇಸು ಕೊಡ್ತೀನಿ ಅವ್ರ ಕಡೆ. ನಮ್ಮ ಅಣ್ಣ
ಹೇ ಒಂದ್ ಎರಡು ಸಾವಿರ ಇಸದು ಕೊಟ್ರೆ ಬಣ್ಣಗಂಡ ಆಕೈತಿ.
ಇಲ್ಲಿಂದ ಹೋಗ್ಯಾರ ಹೋಗೋಣ ನಡಿ. ಅಲ್ಲಿ ಪಾಪ ನಮ್ಮ ಅಣ್ಣ ರಾಖಿ ಕಟ್ಟಾಕ್ ಬರ್ತದ ನಮ್ ತಂಗಿ ಅಂತ ಹಾದಿ ಕಾಯ್ಕೋತ ಕೂತಿರ್ತೈತಿ.
ಆಯ್ತು ಆಯ್ತು, ಈಗ ರೆಡಿ ಆಗೋದ್ ಬೇಡ, ಊಟ ಅರ್ಬಿ ಮೇಲೆ ಹೋಗಮ್ಮ. ಮತ್ ನನ್ಗೊಂದ್ ಜೋಡ ಅರ್ಬಿ ಮಾಡ್ತಾರಲ್ಲ ಅವ್ರ.
ಅಯ್ಯ ಅಪ್ಪ, ಏನ್ ದೇವರ ತಿಂಡ್ರ ಮಾಡಕತ್ತಿದಿ? ಅರ್ಬಿ ಮಾಡಕ್ ನಿನಗ
ಮತ್ ನೀನ್ ಒಬ್ಬಾಕಿಗೆ ಮಾಡ್ತಾರ ನಾವ್ ರೆಡಿ
ರಾಖಿ ಕಟ್ಟಾಕ್ ಹೊಂಟೇನೋ ನಾ? ನೀ ಬರಬೇಡ, ಇಲ್ಲೇ ಬೀಳ.
ಮತ್ ನಾ ಯಾರು ಅಂದ್ರ ನಾ ನಿಂಗೆ ಸಮಾಜ ಇಲ್ಲ ಅಂದಂಗಾಯ್ತು. ಹೋಗ್ ಹೋಗ್ ಒಬ್ಬಾಕಿ ಹೋಗ್ ಹೋಗ್ ಹೋಗ್, ನಾ ಸಂಬಂಧ ಇಲ್ಲ ನಿನ್ಗೆ ಹೋಗು.
ನೀ ನನ್ ಗಂಡ. ಅಯ್ಯ ಏನ ಇದು ಇದೆಯಾ ನೀ?
ಹ್ಞೂ ಮತ್ತ ನಾ ನಿನ್ ಗಂಡ ಇಲ್ಲ.
ಹಾ ಹೌದು, ಏನ್ ಹಬ್ಬ ಹುಣ್ಣಿಮೆ ಐತಿ, ರಾಖಿ ಐತಿ.
ಏನಾಗಿದಾಗ ಒಟ್ಟ ನಿನಗೆ ಅರ್ಬಿ ಮಾಡ್ರ ನನಗೂ ಅರ್ಬಿ ಮಾಡ್ಬೇಕು ಅವ್ರು.
ಯಪ್ಪ, ನನಗವ್ರು ಕೊಡೋದ್ ಬೇಡ, ನನಗವ್ರು ಕೊಡೋದ್ ಬೇಡ, ನನಗ್ ಕೊಡುದು ನನ್ನ ನಿನಗ ಕೊಡ್ಸಂತ ಹೇಳ್ತೀನಿ ಬಾಯ್ ಎದ್ದು.
ನಾ ಮನೆ ಹೇಳೋದೇನಿಲ್ಲ. ಹಾ ನಿನಗೂ ಬೇಕು, ಯಾಕಂದ್ರೆ ನೀ ಮತ್ತೆ ಮುಂದೆ ನಮ್ಮ ಊರ್ ಜಾತ್ರೆ ಬರ್ತೈತಿ, ಆ ಜಾತ್ರೆಗೆ ಮತ್ತೆ ನೀನ್ ನನಗೆ ಅರ್ಬಿ ಕೊಡ್ತ ಗಂಟು ಬೀಳ್ಬೇಡ. ಅವ್ರು ಕೊಟ್ಟದ ಅರ್ಬಿನ ತಾನು ಟಿಜಿ ಇಟ್ಟು ಬಿಡುದ.
ಒಟ್ಟ ನಿಂದ ಏನು ಗೊತ್ತೈತನ?
ಹಾ
ಆ ಕಡೆಯಿಂದ ಬರೋದು ಬರ್ಲಿ, ಈ ಕಡೆಯಿಂದ ಹೋಗೋದು ಏನೋ ಬೇಡ ಅಂತ ಹೇಳಿ ನಿಂತೇ ನೋಡಿ.
ಏ ನಾವ್ ಹೆಂಗ್ ಗೊತ್ತಾನು ಕಷ್ಟ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರ ಅಂತ ಸುಳಿ ಮಕ್ಕಳು ನಾವು.
ಎದಕ್ ಹೊಲಸ್ ಬೇಡ ಬೈತಿದಿ, ನಡಿ ಎದ್ದ. ನನ್ನದು ಬೈದ್ರದು ಹೊಟ್ಟೆ ಬಿಡಂಗಿಲ್ಲ.
ಹಾ ಅದೇ ನಿನ್ನೆ ಆ ಸುಳಿ ಮಗ ಬೈದಾನ.
ಈಗ ಏನ್ ಮಾತಾಡಕತ್ತಿದಿ?
ಹೋ ನಡಿ ನಡಿ ಚೆನ್ನಾಗಿ.
ಬಾ ಶನೇದಿ ನೋಡ, ಮದ್ದ ಹೇಳ್ತೀನಿ, ಬ್ಯಾಗಿಗೆ ಏನು ತಗೊಂಡ್ಬರ್ಬೇಡ ಕೈಯಾಗ. ಅದು ಕೊಟ್ರೆ ಹಾಕೋ, ಅದು ಹಾಕೋ, ಇದು ಹಾಕೋ.
ಏ ಬ್ಯಾಗ್ ಹಾಕೊಳ್ಳಪ್ಪ, ಖಾಲಿ ಬ್ಯಾಗ್ ತಗೊಳ ಮತ್ತೆ ತುಂಬ್ಕೊ ಬರಕ್ಕೆ.
ಮೊನ್ನೆ ಹೊಸದಾಗ ಕರ್ಕೊಂಡ್ ಹೋಗಿದ್ದ ಗೊತ್ತೈತೇನು?
ಹ್ಮ್ ಹಾ
ಐದ್ ದೆಬ್ಬಿದ ಇದು ಊಟ ಕಟ್ಟೋದಿರ್ತದಲ್ಲ, ಅದು ಬ್ಯಾಗ್ನ ಹಾಕೊಂಬಂದಿ.
ಹಾ
ನಮ್ಮ ಅವ್ಗ ಅದು ಗೊತ್ತಾತಂದ್ರ ನನ್ನ ಚರ್ಮನ ಕುಡಿತಾಳತ್.
ಏ ಮತ್ತ ಕೆಲ್ಸಕ್ಕೆ ಆತ ಹೋಗ ಮತ್ ಬ್ಯಾಡ.
ಏನ್ ಇಂತಾದ ಇಷ್ಟು ದೊಡ್ಡದು ಅದ್ರಾಗ ಊಟ ಕಟ್ಟೋಣಕ್ಕೆ ಅದಿಲ್ಲ ಮನ್ಯಾಗ ಇಟ್ಟಾಗದು ನಮ್ಮ ಅವ್ವ ನೋಡಿಳಂದ್ರ ನಿನ್ನ ಬಂದಾಗ ಐತಿ ನಡಿ, ಈಗ ಅಲ್ಲಿ ಹೋದಾಗ ಕೇಳಿಳ ಅಂದ್ರ ಹೇಳ್ತಾನ ನೀನ ಹಾಕೊಂಡ್ ಬಂದಿ ಬ್ಯಾಗ್ನಾಗ.
ಹ್ಞೂ ಮತ್ತ ಹ್ಞೂ ಮತ್ತ ಯಾ ಹಾ
ಹಾ ಬಾಬಾ ಶನಿ ಅದಿ, ಖರ್ಚು ಮಾಡಿ ತರೋದು ಗೊತ್ತಿಲ್ಲ, ಇಲ್ಲ ದಿಮಾಕ್ ಮಾಡ.
ಹಾ ತಗೋದ ಬ್ಯಾಗ್ ಎಲ್ಲೈತೆ?
ಹಾ ಬಾ.
ಹಲೋ.
ಹಾ ಹಲೋ ಅಣ್ಣ, ಆರಾಮದೀರಾ?
ಹಾ ಆರಾಮಿದೇವ ನೋಡು, ನೀವು ಆರಾಮಿದ್ದೀರಿ?
ನಾವ್ ಆರಾಮದೀವಿ ಅಣ್ಣ, ಏನ್ ಮಾಡಕತ್ತೀರಿ?
ಏನಿಲ್ಲ ನೋಡು, ಸುಮ್ ಕೂತಿದ್ವಿ. ನಿನ್ ಗಂಡ
ಹಾ ಅದಾರಣ್ಣ, ನಾವು ಇಲ್ಲೇ ಅದೇ ಕ್ರಾಸಿಗೆ ಅದೀವಿ, ಊರ್ ಕ್ರಾಸಿಗೆ.
ಯಾಕವ?
ಅಯ್ಯ ರಕ್ಷಾ ಬಂಧನ ಅಲ್ಲಣ್ಣ, ರಾಖಿ ಕಟ್ಟಾಕ್ ಬಂದೀನಿ.
ಹಾ ಹೌದಲ್ವ, ನನಗೂ ನೆನಪೇ ಇಲ್ಲ.
ಹಾ ಅಲ್ಲಿ ಊರಾಗ ಹಚ್ಬೇಕಂದೆ, ಟವರ್ ಬರ್ಲಿಲ್ಲ, ಇಲ್ಲಿ ಕ್ರಾಸಿಗೆ ಬಂದೀನಿ ನೋಡ್ದೆ, ಇನ್ ಐದ್ ನಿಮಿಷ ಬಾಗಲಾಗಿರ್ತೀನಿ ಮತ್ತ.
ಹಾ ಬರ್ರಿ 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 ಬರ್ರಿ, ಸಾವ್ಕಾಸ್ ಬರ್ರಿ.
ಅವು ಹೇಳ.
ಹಾ ಹಾ ಹೇಳ್ತೀನಿ, ಸಾವ್ಕಾಸ್ ಬರ್ರಿ.
ಹ್ಮ್.
ತಂಗಿ ಬರಾಕತ್ತಾತವ.
ಬರಕತ್ತಾತ ಬರ್ಲಿ ಬಿಡು, ಈಗ ರಾಕಿ ಕಟ್ಟ ಹಬ್ಬ ಬಂದದಲ್ಲ, ಅದಕ್ಕ ಬರಾಕತ್ತಿರ್ಬೇಕು.
ಹ್ಮ್ ಹ್ಮ್ ಅದಕ್ಕ ಬರಾಕತ್ತ ರಕ್ಷಾ ಬಂಧನ ಅದಲ್ಲ, ರಾಖಿ ಕಟ್ಟಾಕ ಬರಾಕತ್ತಾರ ಇಬ್ರು ಗಂಡ ಹೆಂಡತಿ.
ಗಂಡ ಹೆಂಡ್ತಿ ಗಂಡನ ಯಾಕೆ ಜೋಡ್ ಮಾಡ್ಕೊಂಬಲ್ಲನ, ಕೆಟ್ಟ ತಿಕ್ಕಲನ ಹಾಟಿ ಅದಾನ.
ಹ್ಮ್ ಇದೇ ಬರಾಕತ್ತಾರಂತ ನೋಡ ಅವನು.
ರಾಕಿಗೆ ಬಂದ್ರ ತಪ್ಪ ಅವ್ರ ರಾಕಿ ಕಟ್ಟಾಕ ಏನ್ ಕೊಡು ತಂಗಿಗೆ?
ಏ ಇದು ಮನ್ ಲಕ್ಷ್ಮಿಗೆ ಯಾರ ಸೀರೆ ಮಾಡಿದ್ರಲ್ಲ, ಅದನ್ನ ಮಾಡಿದ್ರೆ ತಗೋ.
ಹ್ಮ್ ಮತ್ತಾಕಿ ನಿನ್ ಹೇಳ್ತಿ ಏನಂತಾವ ನೋಡು,
ಅಲ್ಲೇನಂತ ಮೊದಲೇ ಕೈಯಾಗಿಲ್ಲ ಏನ ಅಂತಾರಲ್ಲ,
ಚಲೋ ಸೀರೆ ಅದ.
ಇದ್ರಲ್ಲಕ್ಕ ಹೇಳ್ತೀನಿ ತೋನಾಕಿ ಅದನ್ನ ಕೊಟ್ರಾಯ್ತು.
ಕಟ್ಟಿಗೆ ಏನ್ರ ಕಡೆಗೆ ಒಂದ್ ಜರ ಬಂಗಾರ ಗಿಂಗಾರ ತರ್ಬೇಕಿಲ್ಲ ಆಕಿ ನೀನು?
ನೀನು ಬೇಕು ಆಕಿನೇ ಇದ್ದಂಗ ಇದೆಯಲ್ಲ.
ಈ ಮತ್ ನೀನ್ ಎಂತದ್ ಬಂಗಾರ ತರ್ತಾಳ, ಬೆಳ್ಳಿ ತರ್ತಾಳ್ರಿ ಆಕಿ, ಮತ್ ಆಕಿಗೆ ಮಾಡಿ ಕಳಿಸ್ಬೇಕಿಲ್ಲ.
ಆ ಮನ್ಯಾಗ ಹೆಗ್ಗಣ ಗುದ್ದು ಮುಚ್ಕೊಳ್ಳೋದಾಗೋಲ್ದು.
ಹ್ಮ್ ಬೇಸಿದ್ದಂಗ ಅದ ಹೇಳ.
ಹಾ ಇನ್ನ ಮನೆ ಮೇಲೆ ಲಗ್ನ ಮಾಡಿ ಲಗ್ನ ಸಾಲ ನೀನು ಹರ್ಕೋದ್ ಆಗೋಲ್ದಾಗ್ಯದ, ಹರ್ದ್ ಹನ್ನೆರಡು ಆಗ್ಯದ ನಂದು.
ಹರ್ದ ಹನ್ನೆರಡು ಆಕಿ ತಂದದ್ ಕಟ್ಕೊಳಕದಿ ಏನ್ ಬಂಗಾರ ತಂದಿದ್ಲ ಒಂದ್ ಬಗನ.
ಹ್ಮ್ ತಂದ್ರ ತಂದಿರ್ತಾಳ, ಅಣ್ಣನ ಮೇಲೆ ಪ್ರೀತಿ ತಂದಿರ್ತಾಳ.
ಹಾ, ನೀನು ತಂಗಿ ಮ್ಯಾಗ ಪ್ರೀತಿ ಮಾಡ್ಬೇಕು ಏನ್ರ.
ಹ್ಮ್ ಇದ್ರ ಮಾಡ್ಬೇಕು. ಏನ್ ಹೇಳಾಕತ್ತಿನ, ಮನ್ ತುಂಬ ಹೆಗ್ಗಣ ಹೆಡ್ಡಾಕತ್ತ, ಹೆಗ್ಗಣ ಕೂತ್ ಮುಚ್ಚೋದಾಗಲ್ದತ್ತ.
ಹ್ಮ್ ಬ್ಯಾರೆ ಕಲಿ ಇರ್ತಾನ ನಮ್ದು ಯಾಕಣ ಗುದ್ದ.
ಹ್ಮ್ ಏ ಬೇಸ್ ತೆಗ್ದಿ ನಾಟಕ.
ಹಾ, ಹೆಣ್ಣು ಮಕ್ಳಿಗೆ ಏನ್ ಮಾಡಿದ್ರ ಕಮ್ಮಿ ಆಗದಲ್ಲ, ಅವ್ರು ಆಶೀರ್ವಾದ ಕೊಟ್ಟಕರ ಅದೇ ನಿಮಗ್ ಮನಿ ಉದ್ಧಾರ ಆಗೋದು.
ಹ್ಮ್ ಏ ಇದ್ರ ಮಾಡ್ಬೇಕು, ಇಲ್ಲಾರ ಏನ್ ಮಾಡಂದಿ?
ಹಾ, ಹೆಣ್ಣು ಮಕ್ಳ ಏನು ಹೆಣ್ಣು ಮಕ್ಳು ಬಂದು ಉಸುರಂದ್ರ ಮನಿ ನಡಗಮ್ಮ ಉದು ಉರಿತತ್ತ.
ಹ್ಮ್ ಉರಿತದ ನಿನ್ನ
ಹ್ಮ್ ಹಿಂದಕ್ಕ ಹಂಗ ಮಾಡಿಲ್ಲ ಶಾಸ್ತ್ರ.
ಸೆಣೆಕಿ ತಗೋ. ಅದೇ ಆಕ ಮೊನ್ನೆ ಲಕ್ಷ್ಮಿ ಮಾಡಿದ ಸೀರೆ ಅದ, ಅದನ್ನ ಮಾಡಿಬಿಡು. ಅದನ್ನ ಅದನ್ನ ಕೊಟ್ರೆ ಆಯ್ತು.
ಆಯ್ತ್ ತಗೋ. ಹ್ಮ್ ಮತ್ತ ರೊಕ್ಕ ಖರ್ಚು ಮಾಡಿ ತಂದ್ ಗಿಂದಿ ಅದನ್ನ ಕೊಡನ್ ತಗೋ.
ಹ್ಮ್ ಅದೇ ಆಕಿ ಕಾಳಜಿ ಮಾಡಿದಾಗ ನಮಗೂ ಕಾಳಜಿ ಮಾಡೋ ಮನ್ಯಾಗ.
ಸಣ್ಣತನ ಮಾಡ್ತಾನ ನೋಡು. ಹ್ಮ್ ನೀನ್ ಕಾಳಜಿ ಮಾಡ್ಲಾರ್ದನೆ ಹಿಂಗಾಗಿ ಏನ್ ದೊಡ್ಡ.
ಅದೇ ಹೊತ್ತು ಹುರಿತಿರ್ತಿದಿಲ್ಲ ಹಂಗ.
ಹ್ಮ್ ಕಾಳಜಿ ಮಾಡ್ಲಾರ್ದ ಹಿಂದಿ ನೋಡ್ತಾನ ಮುಹೂರ್ತ.
ಅದೇ ಮಗಳಿಗೆ ಮಾಡ್ದಂಗ ಮಗಳಿಗೆ ಮಾಡ್ದಂಗ ನಾನು ಹೆಂಡತಿ ಮಾಡ್ಬೇಕು, ನಾನು ಹೆಂಡತಿ ಹ್ಯಾಂಗ ಮಾಡ್ತಿರ್ತಿದ್.
ಏನ್ ಹೇಳ್ತಿ ಸಸ್ತಾರ ಮಾಡ್ತಾರ ತಾವ್ರ ಮನೆ ತಾವ್ರ ಮನೆಯವ್ರ ಮಾಡ್ಬೇಕು ಆಕಿಗೆ. ನಾವ್ ಹೆಂಗ್ ನನ್ನ ಮಕ್ಳಿಗೆ ಮಾಡ್ತೀವಿ ನೋಡು, ಹಂಗ ಆಕಿನ ತಾವ್ರ ಮನೆಯವ್ರ ಮಾಡ್ಬೇಕು.
ಹ್ಮ್ ಅದೇ ಮಕ್ಳಿಗೆ ಕಾಳಜಿ ಮಾಡಿದಾಗ ಸ್ವಸ್ಥರಿಗೆ ಕಾಳಜಿ ಮಾಡ್ಬೇಕು.
ಆಕಿಗೆ ನಾವೇ ಮಾಡೋಣ ಏನ ಬಲೆ ತಂದಿಟ್ಟೆ ಅಲ್ಲ.
ಮನ ನೀ ಮಾಡ್ ತಗದಿ ಆಟ.
ಹ್ಮ್ ನೀ ತಗದಿ ಆಟ.
ಅದೇ ಮಗಳ ಬರ್ತಾಳ ನೋಡಿ ಎಟ್ಟ ಖುಷಿ ಹಿ ಹಿ ಅಂತ ಹರಿಕಿಸಿದ್ದೀರಿ.
ಹಾ ಇಲ್ಲ ನೀನು ಅಕ್ಕ ಬರ್ತಾರ ಒಂದ್ ಸ್ವಲ್ಪ ನನಗೆ ಖುಷಿ ನಿನಗ. ಅದೇ ಸುಟ್ಟ ಮಾರಿ ಹಾಕೊಂಡ್ ಹೆಂಗ್ ಕೂತಾನ ನಿಂಗ. ಹಾ ಬ್ಯಾಡಪ್ಪ, ಈ ಎತ್ ನಗಬೇಡ, ಹಂಗ ಕುಂದ್ರ, ಹೆಂಗ್ ಕೂತಿದ್ ಹಂಗ ಕುಂದ್ರ. ಮಕ್ಳ ಹೀ
ಕಡಿ ಬಂತು ಮನಿ ಕೆಡಿ ಗಿಡ್ವಿ.
ಹೇಳಿ ಪೆಟ್ರೋಲ್ ಹಾಕ್ಸಿಲ್ಲ ನೋಡು,
ಹ್ಮ್ ಏನ ಐದ್ನೂರ್ ರೂಪಾಯಿ ಕೊಟ್ಟಿನಲ್ಲ, ಏನ್ ಮಾಡಿದಿ?
ಖಾಲಿ ಆಯ್ತು, ಐದ್ನೂರು ರೂಪಾಯಿ ಖಾಲಿ ಆಯ್ತು.
ಏನ್ ಮಾಡಿದಿ ಐದ್ನೂರ್ ರೂಪಾಯಿ ಎಲ್ಲ?
ಮತ್ತ ಅಷ್ಟು ದೂರ ಬರ್ಬೇಕಲ್ಲ.
ಬಾ, ನಮ್ಮವ್ವ ಮತ್ ಬೈತಾಳ, ಬಾ ಬಾ.
ಏನೋ ನೋಡಗ ಒಬ್ರು ಬಾ ಬಂದೇನಪ್ಪ ಅನ್ನೋದಾಗ್ಯಾರ, ಕಿಮ್ಮತ್ತಿಲ್ಲ ನನಗೆ ಇಲ್ಲಿ.
ಏಯ್ ಐತಿ ಚೀರ್ಬೇಡ, ಆಜು ಬಾಜು ಮಂದಿ ಸರಿ ಇಲ್ಲ ನಮ್ ಜೋಡಿ, ಸುಮ್ಮ ಬಾ.
ಹ್ಮ್ ನೀವ್ ಇದ್ದಂಗ ಇರ್ತಾರ.
ಹಾ ನಾವೆಲ್ಲಾರ ಜೋಡಿ ಚಲೋನ ಅದೀವಿ.
ಹಾ ನೀವು ಟಿಶಕ್ ಬೆಸಕ್ ಟಿಶಕ್ ಬೆಸಕ್ ಚಾಲ ಮಾಡ್ತೀರಿ, ಅದಕ್ಕೆ ಹೆಂಗ್ ಮಾಡಿರ್ತಾರ.
ಹಾ ನಮ್ಮವ್ವ ಎಲ್ಲಾರ್ಗು ಹಚ್ಕೊಂಡ್ ಮಾಡ್ತಾಳ ಬಾ.
ಹ್ಮ್ ಗೊತ್ತೈತೆ ಹೇಳು.
ನಮ್ಮವ್ವ ನಿಂತ ನಮ್ಮವ್ವ ನಿಂತಕ ರೊಕ್ಕದು ಕೇಳಾಕ್ ಬರ್ತಾರ, ನಮ್ಮವ್ವ ಕೊಡೋಲ್ಲಲ್ಲ, ಅದಕ್ಕ ಮಂದಿಗ್ ಬೇಡ ಬಾ.
ಹ್ಮ್ ಕೆಟ್ಟ ಜಪ್ಪಣ ಅದಾಳ ನಿಮ್ಮವ್ವ, ಅದಕ್ಕೆ ವಸೂಲಿ ಮಾಡಕ್ ಬಂದೆ ನಾನು.
ಹಾ ಗೊತ್ತಾಯ್ತು ಬಾ.
ಹಾ
ಯವ್ವ ಯವ್ವ,
ಹ್ಮ್ ಬಂದ್ರವ.
ಹಾ ನಾ ಆರಾಮದೇನ?
ಯಾಕವ ಕಾಣ ಇಲ್ಲೇ ಕೂತಾಳಲ್ಲ.
ಅಯ್ಯ ನಮ್ಮವ್ವ ಇಲ್ಲೇ ಕೂತ, ನಮ್ಮವ್ವ ಕರ್ದ ಕರಿವಳ ನನ್ನ ಹೊಟ್ಟೆ.
ಬಂದ್ರವ ತಂಗಿಯಾರ,
ಏವ ನಾ ಈ ಕಡೆ ಹಿಂದಿ ಹಾಕೋತ ಕೂತೀನಿ, ಬಂದ್ರ ಯಾವ
ಹ್ಮ್ ಬಂದಿವ, ಆರಾಮದೇವ.
ಕುಂದ್ರವ.
ಬಾ ಬಾ ಕುಂದ್ರ.
ಹ್ಮ್ ಕುಂದ್ರಿ, ಮತ್ ನಾ ಕೂತ್ರ ಮತ್ ಇದು ಮಾಡ್ತೀರಿ.
ಹ್ಮ್ ಹ್ಮ್ ನೀ ಕುಂದ್ರ ಯಾಕೆ ಮೊದಲು ಮತ್ ನನ್ನ ಮಗಳಿಗೆ ಕುಸ್ತಿ ಬೀಗ್ರ ಊರ್ಗ್
ಹ್ಮ್
ತೋರ್ದ.
ಹೋಗಿ.
ಅಯ್ಯ
ಏನು ನಿನ್ನ ಗಂಡ ಎಟ್ ಸಿಟಕ್ ಸಿಟಕ್ ಮಾಡ್ತಾನಲ್ಲ.
ಹಾ ಹಂಗೆ ತಗೋ ಅಣ್ಣ, ಬೀಗರ್ ಮುಂದ ಹಂಗ ಹವಾ ತೋರಿಸ್ತಾರ ಏನ.
ಹಾ, ಯಾಕಪ್ಪ ಆರಾಮದಿಯಾ?
ಹ್ಞೂ ಆರಾಮ್ ನೋಡ್ರಿ.
ಹಾ, ಯಾಕವ್ವ ಆರಾಮದಿರ?
ಹ್ಮ್ ಆರಾಮದಿನವ.
ಹಾ, ಏನಂತ ನಿನ್ ಗಂಡ?
ಕೇಳವ ಅಲ್ಲೇ ಅದಾನ ನೋಡು.
ಏನ್ ಕೇಳೋದ ಕೆಟ್ಟ ತಿರ್ಸೇಟಿ ಅದ.
ಹಾ
ಹಾ, ರಾಖಿ ಕಟ್ಟಕ್ ಬಂದ್ರೆ ಯಾವ?
ಬಿಸಿಲು ಐತಿ ಏನ್ರ?
ಹ್ಮ್ ರಾಖಿ ಕಟ್ಟಾಕ.
ಥಮ್ಸಪ್ ಆತ್ ಏನ್ರ ತಂಬಾರಿ.
ಹ್ಮ್ ಏನು ನಿನ್ನ ಗಂಡ ಎಟ್ ಕಡಕ, ಏನ್ ಸುದ್ದಿ
ಹ್ಮ್, ಇನ್ಯಾಗಾರ ಬಂದಿರಿ ಅಪ್ಪ?
ಹಾ ಬಿಟ್ಟಿ ಗೌಡ್ರನ್ ಟೌನ್ಯಾಗ ಸುಟ್ರಂತ ಅಂತಾವ ಇವ.
ಏನ್ ಮಾತ?
ಈ ಊರ್ ಹಳೆ ಅದೇನ ಹಗರ ತಿಳಿದಿರನ?
ಹ್ಮ್ ಯವ್ವ ನಮ್ಮ ಮನಿ ಊರಾಗೈತೆ ಏನ್ ಎಲ್ಲೈತಿ?
ಅಯ್ಯೋ ಯವ್ವ, ನಮ್ಮ ಮನೆಯಲ್ಲಿ ಊರಾಗ ಇದೇ ಮನ್ಯಾಗ ಬಾಳೆ ಮಾಡಾಕತ್ತಿ, ನಿನ್ ಗೊತ್ತಿಲ್ಲ?
ಊರಿಗೆ ಹಳೆ ಊರಿಗೆ ಹಳೆ ಅಂತಾನ ಬರುವಾಗಿಂದನು.
ಹ್ಮ್, ಅದೇ ಹಂಗ ಅಂತಾನ ಹಳೇದಾರ. ನಮ್ದೇನ್ ಕಷ್ಟ ಅವಾಗೇನ್ ಗೊತ್ತದ ಹಳೇದಾರಿಗೆ.
ಹಾ
ಅನ್ನೋ ಏನ್ ಬ್ಯಾನೆ ಅದ ನಮಗ್ ಗೊತ್ತಾಕದ ಇಲ್ಲಿ.
ಅವನ ನಾಳೆ ನಮ್ಗತೆ ಒಂದ್ ನಾಲ್ಕು ಹೆಣ್ಣು ನಡೀಲಿ ಗೊತ್ತಾಕ್ಕದ ಅವ.
ಏ ಯವ್ವ ಬ್ಯಾಡ್ವಾ ಯವ್ವ.
ಯಾಕ ಬೇಡವ ಮತ್ ಇಟ್ಟು ಗರುವ ಇಟ್ಟು ಸೊಕ್ಕ ಅಹಂಕಾರ ನಿನ್ ಗಂಡಗ.
ಯವ್ವ ನನ್ ಗಂಡ ಬಡು ಅದಾನ,
ಹ್ಮ್, ಬಡವ ಇರ್ಲಿ ಮತ್ ನೋಡ್, ಬಡವ ಅದೇನಂತ ಒಂದ್ ಸ್ವಲ್ಪ ಏನ್ರ ಅದ ನೋಡವಂಗ.
ನನ್ನ ಆಸ್ತಿ ಐತಲ್ ಬಿ, ಅದಕ್ಕ ಮಾಡ್ತಾನ.
ಹಾ, ಅದಕ್ ಮಾಡ್ತಾನ ಹಂಗ.
ಹ್ಮ್
ಹ್ಮ್, ಅವೆಲ್ಲ ನಡೆಯಂಗಿಲ್ಲ ನಮಗ.
ಏನ್ ಆಸ್ತಿ ನಿಂದೇನ್ ಆಸ್ತಿ ಬರ್ತದ?
ಯಾಕಪ್ಪ?
ಹೋ ಮತ್ತ ನಾವ್ ಕೊಟ್ರ ತಗೋತೀರಿ ಆಸ್ತಿ.
ಎದಕ್ಕ? ಅಲ್ಲ ಮತ್ ನಾವ್ ಗಂಡಸ್ ಮಕ್ಕಳಿಲ್ಲ ಏನ್, ಬರೀ ಹೆಣ್ಣು ಮಕ್ಕಳಿದಿರಿ ಏನು?
ಮತ್ತೇನ ಒಬ್ಬ ಗಂಡಸ್ ಮಗ ಒಬ್ಬ ಹೆಣ್ಮಗಳು.
ಹಾ, ನಾಳೆ ನೀನು ಕೊಡಾಕತ್ತಿ ಒಂದ್ ನಾಲ್ಕು ಹೆಣ್ಣು ಹಡದೆ ಅಂದ್ರ ಆಸ್ತಿ.
ಹ್ಮ್
ಅದೇ ಇದರಿಂದ ಬೇಕಾದ್ರೆ ಕೊಡ್ತೀನಿ.
ಹಾ, ನೀನ್ ಅನಪ್ಪ ಕೊಟ್ಟಿ ಅಂತೀನಿ ಬಲೆ ದಾನ್ಸೂರ
ಹ್ಮ್
ಹ್ಮ್
ದಾನ್ಸೂರ್ ಕೊರಂದಿದ್ದಂಗವ.
ನಿಂದ ಲಗ್ನ ಮಾಡಿ ಕೊಟ್ಟಿದ್ದೇನ ಹರ್ಕೋದಾಗೋದೇವ ನಮಗ.
ಹ್ಮ್,
ಅಯ್ಯ
ಯಾರು ಕೊಟ್ಟಿರ್ತೀರನ?
ಹ್ಮ್
ಹೆಣ್ಣು ಹಡ್ದಿರ್ತೀರಿ ಕೊಟ್ಟಿರ್ತೀರಿ.
ಹಂಗ ಹೊಟ್ಟೆ ಹಸ್ತದವ.
ನಡ್ರಿ ಒಳಗ್ ನಡ್ರಿ, ಊಟ ಅದ್ ಮಾಡಾಕತ್ ನಡ್ರಿ.
ಒಳಗ ಈಗ ಸಿಕ್ಕಂಗ್ ತೆಗಿ ಐತ್ರಿ ಒಳಗ ಇಲ್ಲೇ ಸುಮ್ಮ ಓಪನ್ ಗಾಳಿ ಐತಿ ಫ್ಯಾನ್.
ಹಾ, ಅಯ್ಯ ಇರ್ಲಡಿ ಅಪ್ಪ, ಅಲ್ಲಿ ಒಳಗ್ ಎಷ್ಟ್ ಚಂದ ಗಾಳಿ ಬರ್ತದ ನಡಿ.
ಬಾರಪ್ಪ ಫ್ಯಾನ್ ಅದ ಬಾ ನಮ್ಮ ಮನ್ಯಾಗು.
ಬಾ, ನಾವ್ ಬ್ಯಾರೆ ಕಡೆ ಅಲ್ಲೇ
ಹ್ಮ್
ಫ್ಯಾನ್ ತಂದಿರ
ಕುಂದಿರ್ತೀವಿ.
ಹ್ಮ್
ಹಾ
ಹೇಳ್ಬೇಕಿಲ್ಲ, ಹೋಗ್ ಕೊಡಾಕತ್ತಿರ್ತಾವ.
ಯಾವ ಪ್ಯಾನ್ ಮುಚ್ಚಿಡ್ರಿ ಮೊದಲ.
ಹ್ಮ್, ಹಳೆ ಬರ್ತಾನಂತ ಎಲ್ಲ ತಂದ್ ರೆಡಿ ಮಾಡಿ ಇಟ್ಟಿವಿ ನಡಿ.
ಹೋಗ್ ಹೋಯ್ತೀನಿ ಹೇಳ್ರಿ.
ಹಾ
ಹ್ಮ್, ಹೋಗಾಗ ಎಲ್ಲ ಕಟ್ಕೊಂಡ್ ಹೋಗ್ಬಿಡ್ರಿ, ನಾವ್ ಕುಂದಿರ್ತೀವಿ ಹಿಂಗೆ ಕುಂದ್ರ.
ಹಾ ರೀ,
ಇಲ್ಲ ನೀ ಕುಂದ್ರೇನ, ನಾ ಇಲ್ಲ ಅವಂಗ್ ಕಡೆ ಕುಂದಿರ್ತೀನಿ. ಏನವ ಅಪ್ಪ ಮಕ್ಕೊಂದ ಬಿಟ್ಟಾನು?
ಏನದ ಅದ್ರದ್ದು ಹೊಕ್ಕದ ಕುಡಿತದ ಬರ್ತದ ಬೀಳ್ತದ ನೋಡು.
ಏ
ಅವ್ರಿಗೆ ಆರಾಮಿ ಜೀವನ ರೀ.
ಹ್ಮ್, ಬಾಳ ಆರಾಮಪ್ಪ ಜೀವನ.
ನಿಮ್ಮಂಗೆ
ಹಾ, ದಗದಿಲ್ಲ ಬಗಸಿಲ್ಲ, ಹೊಕ್ಕದ ಕುಡಿತದ ಬರ್ತದ ಬೀಳ್ತದ ನೋಡ್, ಮನ್ಸಕ್ ಇದೇ ದಗದ ಒಂದು.
ಇರ್ಲಿ ಬಿಡವ, ನಾವ್ ಸಣ್ಣರಿದ್ದಾಗೆಲ್ಲ ದುಡ್ದು ಹಾಕ್ಯಾನ ಅಪ್ಪ.
ಏ ಬಾರಿ ದುಡ್ದಾನೆ ನಿಮ್ಮ ಅಪ್ಪ, ದುಡ್ಡು ದುಡ್ಡು ಹೆಸರಾಗ್ಯಾನ.
ಹ್ಮ್ ಇರ್ಲಿ ಬಿಡ.
ಅಲ್ಲಿ ಊರಾಗ ಬೋರ್ಡ್ ಹಾಕ್ಯಾರ ನಿಮ್ಮ ಅಪ್ಪ ದುಡ್ದದ್ದು.
ಹ್ಮ್ ನಾವಿಲ್ಲಿ ಬಂದ್ರ ನಿನ್ನ ಮಗಳ ಅನ್ನಲ್ಲ.
ಹ್ಮ್, ಹೌದು, ಭೀಮಪ್ಪನ ಮಗಳ ಅಂತಾರ.
ಹಾ ಅವ್ರಪ್ಪ ಮತ್ತ
ಹಾ
ಅಷ್ಟ್ ಹೆಸರು ಐತ್ರ ಮಾಮಂದ.
ಹೌದು, ಬಾರಿ ವರ್ಚಸ್ಸದಪ್ಪ, ನೀ ಹಳೆ ಇದೆಯಲ್ಲ.
ಹೊಲ ಹೊಲ ತಿಂಡಿದಿ ಒಳಗ ನಮ್ಮ ಮಾಮನವ್ರು ತಾಂಡದಾಗ ಸುತ್ತಮುತ್ತ ಹಳ್ಳಿ ಒಳಗ ವಾಜ್ಯದ ನಮ್ಮ ಮಾಮ.
ಹಾ ಹಾ ಬಾರಿ. ಏ ಹೌದ್ ಹೌದು. ಆ ಮತ್ತ ಮಾವನ್ಕಿನ ಹಳೆ ಬಾಳ ವಜ್ಜಿದಿ.
ನೀವ ಹುಡುಕಿರವ ಅಂತವನ್ ಏನ್ ಮಾಡೋದು?
ಮತ್ತ
ಏನ್ ಮಾಡಮ್
ಇರ್ಲಿ ಬಿಡ್ರಿ, ಮಾತು ಬಿಡ್ರಿ, ಎದಕ್ ಬಂದಿರಿ ಮಾಡ್ರಿ ಪಟ ಪಟ.
ಅಲ್ಲ ಹಳೆಯಾರ ಏನ ಅಲ್ಗರ್ಜಿ ಅದಾನ?
ಕೇಳಪ್ಪ ನೀನೇ ಅಲ್ಲೇ
ಹಾ
ಮಿಕ್ಕಿದ ಕಡೆ ಅದ ಅದನು.
ಬಾಜು.
ಮತ್ತ ಮಾತ್ ಕೇಳಿದ್ರ ನಡಗಬೇಕು.
ಹ್ಮ್ ಹ್ಮ್
ಹ್ಮ್,
ಹಾ
ಅದ
ಮಾತ್ ಮಾತ್ ಇರ್ಲಿಕ್ಕೆ ಯಾರು ಗೊತ್ತಿದ್ದಿಲ್ಲ ಇದ್ರದ್ದು.
ನಮ್ಮನು ನಡ್ಗಸಾಕ್ ಬಂದಾನ ಈಗ, ನಡಗ್ಬೇಕತ್ತ ನಾವು ನಡ್ಗಸಾಕ್ ಬಂದಾನ.
ಅದೇ
ಅಲ್ಲ, ಆ ಮೊನ್ನೆ ಆ ಮದ್ವ್ಯಾಗ ಇವು ಹಾಕಿದ್ರ ಗೊತ್ತ, ಇಲ್ಲಿಂದ ಹಿಡಿದು ಇಲ್ಲಿ ಮಠ ಹಾಕ್ಯಾರ ಬೆಸ್ಲೆಟ್ ಇವ.
ನಡಗರ ಬೇಕಲ್ಲ.
ಅವ್ ಎರಡೇ ಉಳ್ದಾವ್ ನೋಡು. ಕೇಳಿದ್ರ ತೆಗದಿಟ್ಟಿನಿ ಮುಚ್ಚಿಟ್ಟಿನಿ ಅಂತ ಹೇಳ್ತಾರ.
ಯಾರಿಗ್ ಗೊತ್ತ ನೋಡು, ಯಾಕೇನಾರ ಇರ್ತಾನ, ಯಾಕೆ ಕೊಟ್ ಕೊಟ್ ಬರ್ತಾನ ಯಾರಿಗ್ ಗೊತ್ತ ನೋಡ್ ನಿನ್ ಗಂಡ.
ಹೂವಾ ಅಲ್ಲಿ ಲೈಟ್ ಬಂದು ನೋಡವ ಖರೇನೆ.
ಹಾ ಹೇಳಕ್ ಬರ್ದಲ್ಲ ಮತ್ತ ಹೊಸ ಎಲ್ಲಿಡ್ತಾನ ಮತ್ತ ಕರೇನ ಎಲ್ಲೆಲ್ಲಿ ಇಟ್ಟು ಬರ್ತಾನ ಯಾರಿಗ್ ಗೊತ್ತ?
ಸರಿ ಅಂತ ನೋಡವ.
ನೀ ಕೇಳ್ಕೊತೇರು,
ಹುಚ್ಚುಗಳ ಮನುಷ್ಯ ಏನದ ಆ ಲೈಟ್ ಬಂದ ತಿಳ್ಕೊಂಬಿಡ್ದ ಏನ್ರಿ?
ಚೌಕಾಸಿ ಮಾಡ ಹಂಗ ನೀನು
ಹಾ
ಹಾ
ಸಣ್ಣ ಬಿಡ್ಬೇಡ ಅವನ್ನ.
ಅದ್ಕೆ ಅಂತೀನವ, ಮುಂಜಾನೆ ಆರ್ ಗಂಟೆಗೆ ಹೇಳ್ತಾರ ವಾಕಿಂಗ್ ಹೋಗ್ತೀನಂತ, ಹನ್ನೆರಡಕ್ ಬರ್ತಾರ, ನಾಷ್ಟಾ ಮಾಡ್ತಾರ, ಮತ್ ಸಾಯಂಕಾಲ ಮತ್ ರಾತ್ರಿನ ಹೋಗ್ತಾರ.
ಹ್ಮ್ ಹ್ಮ್ ಚೌಕಾಸಿ ಮಾಡ ಹಂಗ ಸೈಲ್ ಬಿಡ್ಬೇಡ ಅವನ್ನ.
ಎಲ್ಲಿ ಹೋಗ್ತಾರ ಏನ್ ಬರ್ತಾರ ಕೇಳೇನ ಇಲ್ಲ ನೋಡ್.
ಬಿಸಿನೆಸ್ ಇರ್ತಾವ ನಮ್ಮ ನೂರ ಎಂಟು ಬಿಸಿನೆಸ್.
ಹ್ಮ್
ರಾತ್ರಿ.
ಹಾ ನಾವ್ ಯಾವ ರಾತ್ರಿನೇ ಇರ್ತಾರ, ಹಗಲತ್ ನಡೆಯಲ್ಲ ನಾವು. ಹೇಗೆ
ಯವ್ವ, ನೀ ಮೊನ್ನೆ ನೀ ಅದೇನೋ ಡಬ್ಬಿ ತಂದಿನಂದಿಲ್ಲ, ಬೈ ಒಂಚೂರು ಯಾರೋ ಒಯ್ದಾರ ಅನ್ನತ್ತಿದ್ ನೋಡು.
ಹ್ಮ್ ಇಲ್ಲ, ನಾನು ಹತ್ತು ಮಂದಿ ಕಟ್ಟೋದು ಅರ್ಬಿ ಟ್ಯಾಕ್ಟರ್ ಅಂತ ನಿನ್ ಡಬ್ಬಿ ಅಡಿಗೆ ಮಾಡಿ ಬುತ್ತಿ ಕಟ್ಟಾಕ ಯಾನನ್ನ ಹಾಟೆ ತಗೊಂಡೋಗ ಯಾರಿಗ್ ಗೊತ್ತು?
ಹ್ಮ್ ಹ್ಮ್
ಓ
ಡಬ್ಬಿನೇ ಇಲ್ಲ ಮನ್ಯಾಗ, ಎಲ್ಲ ಹುಡುಕ್ಯಾಡ್ ಬಿಟ್ಟಿನ.
ಅಂಟೆ ಗಿಂಟೆ ಅನ್ಬೇಡ್ರಿ.
ಯಾವ ಒಯ್ದಾನ ಅವಾಗ ನಾ ಬೈದಿ ನಾನು ಹೊಲ್ಕಟ್ಟ ಹೊಲ್ಕಟ್ಟ ಯಾನನ್ನ ಹಾಟೆ ಒಯ್ದಾನ ಯಾರಿಗ್ ಗೊತ್ತು?
ಇನ್ನೊಂಚೂರು ಬೈ ಅವ, ನೀ ಹೇಳ್ತೀನ.
ಏನ್ ಬೈದ ಹಾಟೆನ ಮಗ ಒಯ್ದ ಕೇಸದ್ರ
ಓ ಅತ್ತೆರಿ ಅತ್ತೆರಿ ಬೈಬೇಡ್ರಿ. ಏ ಅಪ್ಪು ಇದು
ಯಾಕ್ ನೀ ಯಾಕೆ ಬೈಬೇಡಂತಿ? ನೀ ನಿನಗೇನ್ ಹಾಕದ್? ನಾ ಬೈದ್ರ ಒಯ್ದಾರ ಒಯ್ದಾರ ಹತ್ತದ ಅದು.
ಯಾಕೆ ಒಂದಿನ ಗಂಡ ಹಿಂಗ ಮಾಡತ್ತಾನ ಅವ ಏನು ಒಯ್ದಾನ ಏನು?
ಯವ್ವ, ಅವನೇ ಬ್ಯಾಗ್ನಾಗ ಏನ್ ತುಂಬ್ಕೊಂಡ್ ಹೊಂಟ್ರಿ ಅಂತಂದ ಅವತ್ ಬ್ಯಾಗ್ ಕಸ್ಕೊಳತ್ತಿದ್ ಗೊತ್ತನು, ಅದ್ರ ಹಾಕೊಂಡ್ ಒಯ್ದಿದ್ ಇವ್ನೇ.
ಹ್ಮ್ ಅಯ್ಯವ್ವ ಅಂತ ಡಬ್ಬಿ ಸದ ಖಬರ್ ಗಾಡಿ ಏನ ಖಬರ್ ಗಟ್ಟಿ ಡಬ್ಬಿ ತಗೊಂಡ್ ಹಾಕ.
ನಿಮ್ ಮಗಳು ತಗೊಂಡಾಳ್ರಿ, ನಾ ತಗೊಂಡಿಲ್ಲ, ಮಗಳು ತಂದಾಳ.
ಹಾ ನೀನೇ ತಗೊಂಡ್ ಹೋಗಿ ಅತ್ತ.
ನನ್ನ ಕೈಯಾಗ ತಂದು ಕೊಟ್ಟಳ್ರಿ, ನನಗೇನ್ ಗೊತ್ತಿರ ಅದ್ರ ಡಬ್ಬಿ ತತ್ತಂದ್ರ.
ಹ್ಮ್ ಮತ್ತ ಮಗಳ ಹೆಸರು ಹೇಳ್ತ, ನನ್ನ ಮಗಳು ಎಂದ ಜೀವನದಾಗ ಮಾಡಿಲ್ಲ ಅಂತದು.
ನಿಮ್ ಮನ್ಯಾಗ ಏನೈತೆ ನಂಗೆ ಗೊತ್ತಿರ್ತೈತೆ ಏನ್ರಿ?
ಹ್ಮ್ ಎಲ್ಲ ಗೊತ್ತಿರ್ತದ ತಗೋ.
ಅದೇನಾರ ಆಗೋತ್ ಬಿಡ.
ಹಾ
ಅಂದ್ರೆ ನೋಡಾಕ ಒಂದ್ ಇಟ್ಟೆ ಹಿಂಗಿವ ಚಿಲ್ಲರ್ ಬುದ್ಧಿ ಅದ ಏನಿದಕ್ಕ ಕುಡು ಮಾಡ್ಕೊಂಡ್ ಹೋಗೋದು.
ಹಾ ಹಂಗೆ ನೋಡು. ಅದ್ಕೆ ಹೇಳಿದ್ ನಿಮಗ, ಮದ್ವ್ಯಾಗ ಅರ್ಧ ಅರ್ಧ ಹಾಕ್ರಿ ಅವನಿಗೆ ಸ್ವಲ್ಪ, ಮತ್ ಬಂದಾಗ ಅಟಟ್ ಅಟಟ್ ಕೊಡಂತ್ರಿ. ಒಮ್ಮೆ ಇಷ್ಟ ಗಂಟ್ ಹೊರ್ಸಿರಿ ಅವ್ನಿಗೆ ಕಣ್ಣಾಗ ಒತ್ತಾಗತ್ ಬಿಟ್ಟತ, ಇನ್ನ ಐತಿ ಇವ್ರ ಇಂತಕಂತ
ಅಲ್ಲ ಏನ್ ಆಟ ಬರ್ಗೆಟ್ ನಿಂತದ ಏನ ಸ್ಟೀಲಿನ ಡಬ್ಬಿ ಸತಿ ಆಟ ಬರ್ಗೆಟ್ಟದ
ಅದೇ ಪೂರಾ ತಲಿ ಎಲ್ಲ ನಮ್ಮನ್ನ ಎಲ್ಲಾಗ ನುಣ್ಣಗ ನುಣ್ಣಗ ತಲಿ ಬೋಳಸ್ತಾನವ ನಮ್ಮ.
ಅಂತೊಲಿ ನೀ ಬಂಗಾರ ಕೊಡ್ಲಿಲ್ಲ ಅಂದ್ರ ರಾಖಿ ಕಟ್ಬೇಡ ಅಂತ ಹೇಳಣ. ಸಾಡಿ ಉಟ್ಕೊಂಡ್ ಬರ್ತಾನಂದ್ರ ನಿಮ್ಮ ಅಣ್ಣ ರೇಷ್ಮಿ ಸೀರೆ ಉಡಿಸ್ತಾನ, ಹಂಗೆ ಬಾ ಅಂತಾನ. ನೀ ಬರಬೇಡ ಅಂದ್ರ ನಿನ್ ಜೊತೆ ನನಗೂ ಅರ್ಬಿ ಮಾಡ್ಲಿ ಅವ್ರ ಅಂತಾನ.
ಎಲ್ಲಿ ತೋರ್ನ ಇದನ್ನ ತಂದಿಟ್ಟಿ
ಏನು ಒಂದ್ ತೊಲಿ ಬಂಗಾರ ಇತ್ತ?
ಹ್ಮ್ ಯಾಕಪ್ಪ
ಬಾ ತಂಗಿ ಇಲ್ಲಿ ಒಳಗ್ ಬಾ, ಬಾ ಇಲ್ಲಿ ಬಂಗಾರ ಬಾ ಇಲ್ಲಿ.
ನಿನ್ ಗಂಡನ ಎಳ್ಕೊಂಡ್ ಹೋಗ.
ಬರ್ರಿಲ್ಲ, ಏನೋ ತೋರಿಸ್ತಾನಂತ ನಮ್ಮ ಅಣ್ಣ ತಂದಿಟ್ಟಾನ, ಯಾರಿಗ್ ಗೊತ್ತ ಅಡ್ವಾನ್ಸ್.
ತಂದಾರನ ಎಲ್ಲಿ ಎಲ್ಲಿ ಏನಿಟ್ರಿ
ಹಾ ಎಲ್ಲಿಟ್ಟೇನ?
ರೇವ ಇಲ್ಲಿ ನೋಡು, ಈ ಈ ಗುದ್ದು ಬಿದ್ದದ್ದು ಗುದ್ದು ಮುಚ್ಕೊಳ್ಳೋದಾಗೋಲ್ಲ. ನಿನಗೊಂದ್ ತೊಲಿ ಬಂಗಾರ ಕೊಡ್ಲ್ಯಾ ನಾನು? ಹಾ
ಇದು ತೋರ್ಸಾಕ ಇಲ್ಲಿ ಕರ್ಕೊಂಬಂದಿರ ನನ್ನ?
ಅದೇ ಬಂಗಾರ ಬೇಡಾಕ ನಿನಗನು ಬ್ಯಾನ್ ಇಲ್ಲ, ದುಡ್ದವ್ರಿಗೆ ಗೊತ್ತಾಕ್ಕದ ಅದು.
ನಾ ಟಿಜುರೇ ಬಂಗ ಟಿಜುರೇ ಬಂಗಾರ ಇಟ್ಟಾರ, ನಾ ಜಿಗಿದಾಡಿ ಓಡಿ ಬಂದೀನಿ ಅಲ್ಲೇ ಅಲ್ಲಿ ಬರೇ.
ಇರ್ತಾನ ಬಂಗಾರ ಬ್ಯಾನ್ ಇಲ್ದ ಬಸಲಿಂಗೆ ಬಸಲಿಂಗೆ ಬ್ಯಾನ್
ಅದ
ಮತ್ತೆ ಹೊಲ
ಇದ್ರಲ್ಲ ನಿನಗೂ ನಾಳೆ ಗೊತ್ತಕ್ಕ ನಿನಗೂ.
ಹೊಲ ಇಟ್ಟು ಏನ್ ಮಾಡ್ತೀರ ಮತ್ತೆ?
ಒಂದ್ ಎಕರೆ ಆರಿಸಿ
ನಾಳೆ ಒಂದ್ ಎರಡ್ ಮೂರ್ ಹೆಣ್ಣು ಹಡಿ ಗೊತ್ತಾಕ ನಿನಗ.
ನಾ ಗಂಡ ಹಿಡಿತೇನ್ರಿ.
ಹಾ ಗಂಡ ಹಡಿತಿ ನೀನು. ಒಂದ ಹೆಣ್ಣು ಹಡ್ದ ನೋಡ ಈಗ ಹೆಂಗಾಗ ನಮಗ ಬರ್ತೈತಿ.
ಆಕಿಗೆ ಏನೋ ಇಲ್ಲ, ಒಂದ್ ತೊಲಿ ಬಂಗಾರ ಮತ್ತ ಅಕ್ಕಿಗೆ ರೇಷ್ಮೆ ಸೀರೆ ಮತ್ತ ಒಂದೆರಡು.
ಎಲ್ಲಿ ತರುಣಪ್ಪ ನಿನಗೆ ತರುಣು ಊರ ನಾಲ್ಕು ಮಂದಿ ಕೇಳ್ಕೊಂಬ. ರಾಕಿ ಕಟ್ಟಕ್ ಬಂದಾಗ ರಾಕಿ ಕಟ್ಟಿದಾರ ಹೆಣ್ಮಕ್ಳು ಸೀರೆ ಉಡುತ್ತಾರ. ನಿನ್ಗೆ ತರುಣು.
ಮತ್ ನಾ ಆಕೆ- ಆಕಿನ ಗಂಡ ಅಲ್ಲ?
ಗಂಡಿದ್ರ ಗಂಡಿದ್ರ ಬಾ ನೀ ನಾಳೆ ನನ್ನ ಮಕ್ಕಳ ನಗ್ಣಕ ಕಾರ್ಯಕ ದೇವ್ರ ದೇವ್ರ
ಏ, ಏನ್ ಗೊತ್ತಿಲ್ಲ, ನಿಮ್ ಮನ್ಯಾಗ ಒಂದ್ ಬರ್ತಡೇ ಮಾಡಿದ್ರ ನಾನು ತುಂಬಾ ಯಾರು
ಎಲ್ಲಿ ತಂದಿತ್ತು ಹೋಗ್ ನಾ ಮಾಡಂಗಿಲ್ಲ.
ಯಾರು ಬರಲ್ಲ.
ಹಾ ಹೋಗು, ಬರ್ಲಿಕ್ಕಂದ್ರ ಇಬ್ರು ಹಂಗೆ ಕಳ್ಸ್ಬಿಡ್ತೀವಿ.
ನಿನ್ ಮಗನ ಇಲ್ಲೇ ಇಟ್ಕೋ.
ಹಾ, ನೀವ್ ಎಂತ ರಾಕಿ ತಂದಿ ನೋಡ, ನೀ ಬಂಗಾರ ಕೊಡ್ಸಿ ಬೆಳ್ಳಿ ಕೊಡ್ಸಿ ನೋಡ್ತೀನಿ ನಾನು.
ರಾಕಿ ನೋಡಿದ್ರು ಹುಚ್ಚ ಹಿಡಿತೈತಿ ಅಂತ ತಂದೆ ತೆಗ್ದು ತೋರ್ಸ.
ಏನ್ ತಗದ್ ತೋರ್ಸುದ?
ರಾಕಿ
ಕಟ್ಬೇಕದು, ತೋರ್ಸೋದಲ್ಲದು.
ಕಟ್ ಹೀಗೆ.
ಕಟ್ಬಿಡು ನೋಡ್ತಿ ಎಂತ ತಂದ, ಎಷ್ಟ್ ತೊಲಿ ತಂದ ನೋಡ್ತೀನಿ. ಅರ್ಧ ತಂದಾರ ಒಂದ್ ತೊಲಿದ ತಂದ ಬಂಗಾರದ.
ಅಲ್ಲಿ ಗೊಳಸಂಗೆ ಎಲ್ಲಿ ಸಿಗಲ್ಲ.
ಮತ್ತ ಬ- ಇದು ಕೊಡ್ಸ್ಬೇಕಾ?
ಒಳಗ್ ಹೋಗಿ ತಂದೇವಿ.
ಅನಿತ ಬಾಯ್ ಮುಚ್ಚು, ಪತ್ರ ಹಾರೊಟ್ಟವು.
ನಿಂದ್ರಿ ಜರ.
ಏನ ನಾ ರಾಖಿ ಕಟ್ಟಿದ್ನಂದ್ರ ನಂಗ್ ಒಂದ್ ತೊಲಿ ಬಂಗಾರ ನೀ ಕರೆ ಕೊಡಿಸ್ಬೇಕ್ ಮತ್ತ.
ಅದ ನೋಡಮ್ಮ, ನೀ ಬಂಗಾರದ ಮಾಡ್ಸಿ ಏನ್ ಬೆಳ್ಳಿದ ಮಾಡ್ಸಿ ನೋಡಮ್ಮ.
ನಾ ಬಂಗಾರ ಬೆಳ್ಳಿ ಎರಡು ಕೂಡ ಇದ್ದಿದ್ದ ತಂದಿನಿ.
ಅದ ನೋಡಮ್ ಗೊತ್ತಾಕ್ಕದ.
ಒಂದು ಗುಂಡಕ ಒಂದು ಪ್ಲೇಟ್ ಬಂಗಾರದದ, ಒಂದು ಗುಂಡಕ ಒಂದು ಬೆಳ್ಳಿದದ ಪ್ಲೇಟ್ ಅಂತ ತಂದಿನಿ.
ತೋರ್ಸೇವು ಮೊದಲ.
ತಂದಿನಿ ಅಂತ ಚಂದ ಅಂತ ತಂದಿನಿ ನೋಡೋಣ. ಒಂದು ಬಂಗಾರ ಒಂದು ಬೆಳ್ಳಿ ಇದ ನೋಡು.
ಯವ್ವ ಐದು ರೂಪಾಯಿ ದಾರ.
ಹಣಿ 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 ಬಡ್ಕೋರಿ ಐದು ರೂಪಾಯಿ ರಾಕಿ ತಂದು ಅಂತಲ್ಲಿ ಬಂಗಾರ ಬೇಡ್ತೀನಿ, ನೀನ್ ಹಾಕಿನೇ ಇದೆಯಲ್ಲ ಮಗಳಿದ್ದ.
ಐದ್ ಸಾವಿರದ ಐತ್ರಿ, ಐದ್ ಸಾವಿರದ.
ಅಲ್ಲ ದೇವ್ರ ಜನ್ಮಕ್ಕ.
ಇವ್ರೇ ತಂದಾರ. ಏ ಅಣ್ಣ ನಾ ಹೊರಗೆ
ನಿಮಗ ನಾಚಿಕೆ ಬರ್ಬೇಕು.
ಒಂದ್ ಐವತ್ತು ರೂಪಾಯಿ ಹುಟ್ಲಿಲ್ಲ, ಒಂದ್ ನೂರು ರೂಪಾಯಿ ಹುಟ್ಲಿಲ್ಲ ನಿಮ್ಮ ಮಾರಿಗೆ.
ಯಾವ ನಾವ್ ಹೋಗಿಲ್ಲ, ಇವ್ರೇ ಪತ್ತಾರ.
ನೀನ್ ನಿನ್ ಗಂಡನ ಕೂಡ ಕೂಡಿ ಒಂದ್ ತಲಿ ಬಂಗಾರ ಬೇಡ್ತೀನಿ, ನಾಚಿಗೆ ಬರ್ತದೆ ಜನ್ಮಕ್ಕ ನಿನಗ.
ನಾ ಕೇಳಿಲ್ಲ, ಅವ್ರು ಕೇಳಂದಾರ ಅದಕ್ಕೆ ಕೇಳಿನಿ.
ಅವನೇ ಕೇಳ್ತಾನ, ದುನಿಯಾದ ಹೇಳ್ತಾನ.
ಫೋನ್ ಪೇ ಮಾಡ್ಬೇಕಿಲ್ರಿ ನೀವು ಒಂದ್ ಹತ್ತು ಸಾವಿರ.
ಏನ್ ಫೋನ್ ಪೇ ಮಾಡ್ಬೇಕು?
ರಾಕಿ ತರ್ತಿದ್ದೆ ಬಂಗಾರದ.
ರಾಕಿ ಏನ್ ನೀವ್ ಕಟ್ಬೇಕೇನ್ ನಾ ಕಟ್ಸ್ಕೋಬೇಕ ಅದನ್ನ?
ಕಟ್ಕೊಂಡ್ ಅಡ್ಡಾಡೋರು ನೀವ ನಾವು.
ಹಾ ಈಗ ಮತ್ ಬಂಗಾರ ಕೇಳ್ತಿದಲ್ಲ ಒಂದ್ ತಲಿ, ಅದನ್ನ ಹಾಕೊಂಡ್ ಅಡ್ಡಾಡ್ರ ನೀವ ನಾವ?
ನಾವ್ ಹಾಕೋತೇವಿ, ನೀವ್ ಹಾಕ್ಬೇಕು. ಏನ್ ಉಪಕಾರ ಹಾಕ್ತಾರನ?
ಯಪ್ಪ ನೋಡಪ್ಪ, ನೀ ಏನ್ ಮಾಡ್ತೀವೋ ಗೊತ್ತಿಲ್ಲ ಏನ ನನಗ. ನಾ ಮಾತ್ರ ಇದು ಕಟ್ತೀನಿ, ನೀ ಮಾತ್ರ ನಂಗೆ ಬಂಗಾರ ಕೊಟ್ಟೆ ಕಳ್ಸು, ಇಲ್ಲ ಅಂದ್ರ ಅವ್ನ ನನ್ನ ತೆಗ್ಗ ತೋಡಿ ಹುಗಿತಾನಂತ ಹೇಳ.
ನಾವು ಐದು ರೂಪಾಯಿ ಜಂಪರ್ ಕಟ್ ಕಳಿಸ್ತೀವಿ ಅವ್ನ ಊರಿಗೆ. ಹಾ ಸೀರೆನೂ ಕೊಡಂಗಿಲ್ಲ ನಾವು.
ಅದು ನೀವೇನೋ ಕೇಳೋ ಹಾಕಿರೋದಲ್ಲ ಅದ್ರೊಳಗ.
ನಮ್ ಖುಷಿ ಅದು.
ನಮ್ ಖುಷಿ ಅದು.
ನೋಡಲ್ಲಿ ನೀನ್ ಕಟ್ಕೊಂಡ್ ಬಂದ ಇದ್ದ ಮರ್ಯಾದೆನ ತಕೊಂಡ್ ಹೋದೆ. ನಾ ಒಬ್ಬಕ್ಕೆ ಬಂದಿದ್ರ ಕಮ್ಮಗ ಎರಡ್ ಸಾವಿರ ರೂಪಾಯಿ ಸೀರೆ ನಾ ಉಟ್ಕೊಂಡ್ ಬರ್ತಿದ್ನಿ. ಐದ್ ರೂಪಾಯಿ ಜಂಪರ್ ಪೀಸ್ ಕೊಡ್ತಾರಂತ ನಾನು ಮುಸುಡಿಗೆ ಅವ್ರೀಗ.
ನೀವ್ ಯಾಕೆ ಕಡಿತಂದ್ರ ಹನ್ನೊಂದ್ ರೂಪಾಯಿ ಚಿಲ್ಲರೆ ಇದ್ದು ಹನ್ನೊಂದ್ ರೂಪಾಯಿ ಇಟ್ಟು ಕಳಿಸ್ಬಿಡೋರ್ ನಾವು.
ಅಯ್ಯ ಹನ್ನೊಂದ್ ರೂಪಾಯಿ ತಗೋದಿ ಅಲ್ಲಿ ಭಿಕ್ಷೆ ಮಾಡಕ್ ಹೋದೆ.
ಏನೋ ಪ್ರೀತಿ ಆದ್ರ-
ಆಕೆ ಐದು
ಐದು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿನ ಗಾಡಿಗೆ ಸುಮ್ಮ ಹಂಗೆ ಅಲ್ಲ.
ಮತ್ತೊಂದ್ ಜಂಪರ್ ಪೀಸ್ ಐವತ್ತು ರೂಪಾಯಿ ಕೊಡೋನು.
ಐದ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದಿನ್ರಿ, ಹಂಗೆ ಬಂದಿಲ್ಲ ಇಲ್ಲಿ.
ಏನವ?
ಹಾಕಿಲ್ಲ, ನಿನ್ ಗಾಡಿಗೆ ಹಾಕಿದಿ.
ಅಲ್ಲ, ಇರಾಕ್ ಹೋಗ್ಬೇಕು ಮಗಳದಿನಿ, ಐವತ್ ರೂಪಾಯಿ ಜಂಪರ್ ಪೀಸ್ ಕೊಡ್ತಿ ಗೊತ್ತಾಗಲ್ಲ.
ಇರಾಬ ಅಣ್ಣದ ತರ್ಬೇಕಂತದ ಐದು ರೂಪಾಯಿ ತಂದಿ ನಾಚಿಗೆ ಬರ್ದಲ್ಲ.
ಮುಂದಿನ ವರ್ಷ ಹಾಕ್ತೀನಿ.
ನಡಿ, ನಡಿ. ರಾಕಿನೂ ಕಟ್ಬೇಡ, ಏನು ಬೇಡ.
ನಡಿ.
ಹೋಗಮ್ಮ, ನಡಿ ನಡಿ.
ಹಾ, ಇದನ್ನ ತಂದಿಟ್ಟಿ
ಇವ ಇವ್ರಿ ಸೆಟೋದ ಹೋಗ್ಬಿಟ್ರಲ್ಲ, ಇದ್ದ ಬೇಕು ತೆಂಗದಾಳ ಅಲ್ಲಿ ಇಲ್ತಾರ ಊರ್ ತನ ಬಂದ ಕಿಸ್ ಮತ್ತೆ ಏನ ಅಂತಾರ ಹಿಂಗಂದ್ರೆ ಅಂತೇಳಿ ಕಿಸ್ ಮತ್ತೆ ಬರ್ದು ಬಿಟ್ಬಿಟ್ಟಾರು.
ಏನ್ ಮಾಡೋದ್ ನೋಡಪ್ಪ.
ಸರಿ ಇದ್ದಿದ್ದ ಮನೆ ಮಾಡಿ ಕಳಿಸಿರ ಅದೇ ಅವಂಗೊಂದು ಅಂಗಿ ಪ್ಯಾಂಟನ ಇಲ್ಲ ತಂದು ಕಳಿಸಿದ್ರ ತೇಲ್ರ ಒಂದ್ ಜರ ಒಂದ್ ಸಾವಿರ ರೂಪಾಯಿ ಇಸ್ಕೊಂಬರ್ತೀನಿ.
ಹ್ಮ್
ಯಾರು ಬಂದ್ರ ಹೋದ್ರ ಹೋಗ್ಲಕ್ ಏನ್ ಮಾಡೋದು ಮತ್ತೆ ಮನ್ತನ ಬಂದಾರ
ನಮ್ಮ ಹೋದ್ರ ಹೋಗಲಕ್ಕಂದೆ ಸಾವಿರ ಹದಿನೈದು ನೂರು ಯಾಕಂತ ತಗೋ ಕರಿತೀನಿ.
ಹೋದ್ರ
ನಮ್ದ ಕರ್ಮ ಅದನ ಅಂತೀನಿ ನಾನು. ಮಂದಿ ಮಕ್ಕಳು ಹೆಂತಿರ್ತಾವ ಬಂಗಾರ ಬೆಳ್ಳಿ ತರ್ತಾರ.
ಹೋಗು,
ಇದ್ದ ಒಬ್ಬರ ಅಂತಂಬ್ರಿಗೆ ಒಂದ್ ಐದ್ ರೂಪಾಯಿ ಯಾಕಿ ತಂದ್ ಎಷ್ಟ್ ಹಾರಾಡ್ತಾನ ನೋಡಕಿನ ಗಂಡ.
ಅದೇ ಹೋಗು ಹೋ ಹೋ ಮತ್ತೆ ಗಾಡಿ ಚಾಲ್ ಮಾಡ್ಕೊಂಡು ಓಡಿ ಹೋಗ ಕೆಟ್ಟ ಪಿಸಾಡ್ ಇದ್ದಂಗ ಅದ ಅದ್ರ ಗಾಂಡ.
ಮಗಳನ್ನ ಅವ್ನ ಕೂಡ ಕೂಡ
ಈ ತಡ್ರಿ ಒಂದಿಟ್ ಚಪ್ಪಲ.
ಸತ್ರ ಮನೆ ಕಾಲ್ ಇಡಲ್ಲ.
ಅಯ್ಯ
ಹಂಗ ಮಾಡ್ಬಾರ್ದು, ಹಂಗ ಮಾಡ್ಬಾರ್ದು. ಬಂದು ಹಂಗ ಹೋಗ್ಬಾರ್ದು. ಇರ್ಲಿ ಬರ್ರಿ, ಇಬ್ರಿಗೆ ಅರಿವಲ್ಲ ಇಬ್ರಿಗೆ ಅರಿವಿ ಮಾಡ್ತೀನಿ.
ಮತ್ ಬಂಗಾರ
ಮತ್ ಮುಂದೆ ಬಂಗಾರ ಕೊಡ್ತೀವಿ, ಮತ್ ಮುಂದೆ ಬಾ.
ಕೊಡ್ತೀರಿಲ್ರಿ?
ಹಾ ಕೊಡ್ತೀವಿ ಬಾ. ಮುಂದೆ ಮತ್ತೆ ನಾವು ಯಾರು ಕಾರ್ಯ ಮಾಡಿದಲ್ಲ ಕರ್ಸ್ಕೆ ಬಂಗಾರ ಹಾಕ್ತೀವಿ. ಇಲ್ದಾಗ ಮಾಡಬಾರ್ದು, ಸಮಾಧಾನ ಆಗ್ಬೇಕು ಜರ. ಇರ್ಲಿ
ಬರ್ರಿ ಅವ್ವ, ಒಳಗ ಗಪ್ಪ ಅದಿರ್ಲ.
ತಡಿ ಅಣ್ಣ, ಎಲ್ಲಾ ರೆಡಿ ಮಾಡ್ಕೊಂಡ್ ಬರ್ಬೇಕಲ್ಲ.
ಕಟ್ಟವ
ಹ್ಮ್
ಅಲ್ಲಿ ಕಿರ್ಕಿರಿ ನಿನ್ ಗಂಡಂದು ತರದೊಂದ್ ಐದು ರೂಪಾಯಿ ಅದ್ರ ಯಾಕಿ ತಂದು ಎಟ್ಟು ಟಬರ್ ಮಾಡ್ತಾನ ಏನ್
ಬಂಗಾರ ತಂದೇನ ಅಣ್ಣಾರಂಗ
ಏ ನಿನ್ ಗಂಡ ನೋಡು ಕೆಟ್ಟ ಗಂಡಿನ ಹೆಂಗ್ ನೋಡ್ತಾನ. ಕೆಟ್ಟ ತಿರ್ಸೆಟ್ಟಿದ್ದಂಗ ನಿನ್ ಗಂಡ ನೋಡ. ಹಣ್ಗಿನ ಹಾರ್ಯದ ಏನ
ಹಿಡಿ ಅಣ್ಣ.
ಖಬರ್ ಗಿಬರ್ ಹಾರ್ಯದ ನೋಡಲ್ಲಿ ನಿನ್ ಗಂಡ ನೋಡ ಯಾವ
ಇಲ್ಲಿ ಏನ್ರ ಕಂಡನ ಇಲ್ಲಿ ಏನ್ರ ಮಾಡಿ ಹಾಕ್ತೀರ ಇಲ್ಲಿ ಮನ್ಯಾಗ ಅದಕ್ಕ?
ಇರ್ಲಿ ತಗೋ ಅಣ್ಣ, ಹಂಗೇನ್ ಇದು ಮಾಡ್ಕೋಬೇಡ.
ರಾಕ್ಷಿ ಮಾಡಿದಂಗ ಮಾಡ್ತಾನವ. ಖಬರ್ ಹಾರಿದಂಗ ನೋಡಲ್ಲಿ ಹೆಂಗ್ ತಿತ್ತದ. ಈ ಕಡೆ ನೋಡ್ತದ, ಆ ಕಡೆ ಮರ್ಯಾಗ ಗಬಾ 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 ತಿತ್ತದ ನೋಡಲ್ಲಿ.
ಹ್ಮ್ ಕಾಲ್ತಾ ಅಣ್ಣ,
ಇವ ಏನ್ ಸಣ್ಣ ಹಾರಿದ್ದದ,
ಏ ಇರ್ಲಿ ಬಿಡು ಅವ್ವ, ಇರ್ಲಿ ಬಿಡು.
ಏನ್ ಸಣ್ಣ ಹಾರಿದ್ದದ ನಿನಗವ?
ಕಾಲ್ತಾಯವ.
ಇರ್ಲಿ ಬಿಡ, ಇರ್ಲಿ ಬಿಡ.
ನಾಲ್ಕು ಹೆಣ್ಣು ಹಡಿಯವ,
ಹ್ಮ್
ನಾಲ್ಕು ಹೆಣ್ಣು ಹುಟ್ಲಿ
ಹ್ಮ್
ತಿಳಿತದಲ್ಲ ಹುಡುಗಿ.
ಇರ್ಲಿ ಬಿಡಿ ಅಣ್ಣ.
ಇಳಿಯವ ಮೊದಲ ನಿನ್ ಗಂಡಗ್ ಮಾಡ್ತೀನಿ ಅರ್ಬಿ.
ಅಲ್ಲಿ ಹೆಂಗ್ ಮಾಡ್ತದ ನೋಡು. ಬ ಎಲ್ರ ಕರ್ಕೊಂಡ್ ಹೋದ್ರ ಮರ್ಯಾದೆ ಕಮ್ಮ ಸಣ್ಣ ಹಾರಿದಿರ್ಗತ್ನಿ.
ಏ ಹ್ಮ್
ರೈಡ್ರಿ ನೀವು ಇಡ್ತೀನಿ ಭಾಳ ಆಗುತ್ತ.
ಹಿಡ್ಕೊರಪ್ಪ, ಹಿಡ್ಕೊ ಜರ.
ಹಂಗ್ಯಾಕ ಇಟ್ಟು ಬಿಡಿದ್ರಾಗ ಹಗಲ್ ಮೇಲೆ ಯಾಕೆ ಬಿಡು, ತಾ ನಾನೇ ಕೊಟ್ಬಿಡ್ತೀನಿ.
ಇದು ತೆಗಲ್ ಮ್ಯಾಗ ಹಾಕ್ಬೇಕಂದೆ.
ಇಲ್ಲ
ಯಪ್ಪ ಅವ್ರಿಗೆ ಸಮಾಧಾನ ಮಾಡು.
ನೀವು ಕೊಡ್ತಿದ್ದೆಲ್ಲ ಹಳಿಯಾಗ ತಗೋಯಪ್ಪ ನಿನ್ ಪ್ಯಾಂಟ ಅಂಗಿ, ಪ್ಯಾಂಟ್ ಅರ್ಬಿ ಅಂಗಿ ಅರ್ಬಿ ಎಲ್ಲ ಅದ ನೋಡು.
ಹ್ಮ್ ಕೊಡ ಅವರು.
ಇಂಥವ್ ಹಾಕ್ರಿ,
ಮತ್ತೆ ಅಂತಾವು ಏನಾಗಿ ನಾಲ್ಕು ಮಂದಿ ತೋರ್ ಚಲೋ ಅರ್ಬಿ ತಂದಿನಿ.
ಹೊಲಸ್ಬೇಕಲ್ರಿ.
ಹೊಲಗಳಿಗೆ ಕೊಡ್ತೀನಲ್ಲ ಆದ್ರ ಅದನ್ನು. ಹಾ ಹಾ
ಕೊಡ್ತೀರೇನ್ರಿ? ನೀವು ಕೊಡ್ತೀರ ಮತ್ತೆ ತೊಗೊಳ.
ಅಯ್ಯೋ
ತಾಯಿಲ್ ಇನ್ನೊಂದ್ ಸ್ವಲ್ಪ ದೊಡ್ಡದಾಗಿದ್ರೆ ಬಣಗಂಡ ಹಾಕಿತ್ರಿ.
ಆ ಒಂದ್ ಶಾಲ್ ತರ್ತೀವಿ ದೊಡ್ಡದು.
ಹೌದಾ?
ನಾಳೆ ಮಕ್ಕಳಿಗೆ ಹೊಚ್ಕೊಂಡ್ ಬಚ್ಕೊಂಡ್ ಮನಗಾಕ್ ಬರ್ತದ. ಹಾ ಹಾ ನಡೀತದಿಲ್ಲ.
ನಡೀತದ.
ತೋರಿ ಇದಟ್ ನೋಡ್ರಿ, ಹೊಳ್ಳೆ ಅರ್ಸಿ ಮತ್ತ ಅಂತ ತಂದಿ ಇಂತ ತಂದಿ ಅನ್ಬಾರ್ದಲ್ಲ.
ಚಲೋ ತೋರ್ ಹೋಗ, ಚಲೋ ಸೀರೆ ಅದ,
ಹ್ಮ್ ನಡೀತೈತ.
ಹಾ
ಬ್ಯಾಗ್ ನಾಡ್ ಪಟ್ನ
ಹ್ಮ್ ಪಟ್ನ ಇಡು.
ಮೂರ್ ಸಾವಿರ ರೂಪಾಯಿ ಸೀರೆ ಅದ.
ಬ್ಯಾಗ್ನಾಗ ಇಡ್ಲ್ಯಾ?
ಹ್ಮ್
ಇಲ್ಲೋ ಇಟ್ಟು ಹೋಗಿ.
ಹ್ಮ್ ಮನ್ಸಿಗೆ ಬಂದ ಈಗ ಮನಗಂಡ್ ಬಡದ.
ಹ್ಮ್
ಈಗ ಬ್ಯಾಗ್ನಾಗ ಇಡು ಪಟ್ನ.
ಮತ್ತೇನ ಚಿಕನ್ ರೀ?
ಚಿಕನ್ ಹಣ ಮಾಡಿದ್ರೆ ಶ್ರಾವಣ ತಿಂಗಳದಾಗ ಮತ್ತೆ ಯಾವಾಗ ಬರ್ರಿ ಶ್ರಾವಣ ಮುಗ್ದಿಂದ.
ಯವ್ವ, ಇವ್ ಹುಣ್ಣಿಮ್ಯಾಗ ಏನ ಹೋಳ್ಗಿ ಗಿಳ್ಗಿ ಮಾಡ್ತಾರಲ್ಲ,
ಹ್ಮ್ ಹೋಳಿಗೆ ಕರ್ಚಿಕಾಯಿ ಎಲ್ಲ
ಹಾ ಹೋಳಿಗೆ ಹೋರಿ
ಹೋಳ್ಗಿದು ಮಾಡ್ರಿ.
ಮಾಡಾಕತ್ತಾವ ಸಸಿ.
ಖರ್ಚಿಗೆ ಅದಾವ ಬೇಕಾದಂಗ ಕರ್ದಂಟ ಐತಿ.
ಬಾಯಿ ಬಾಳ ಪಂಚಮಿ ಉಂಡಿ ಅವು ಇವು ತಿಂದು ಬಾಯಿ ಹೊಲಸ್ ಹಿಡ್ದೈತ್ರಿ.
ಈಗ ಹೋಗ್ಲಿ ಅದ.
ಮತ್ತ ಅದಕ್ಕೆ ಹಬ್ಬ ಮಾಡಿ ಬರ್ರಿ.
ಒಂದ್ ಬಸ್ತಾನೆ ಮಾಡ್ರಿ.
ಹಾ ಹಬ್ಬ ಮಾಡಿ ಬರ್ರಿ.
ಏ ಯವ್ವ, ನಾನು ಹೋಗ ಅನ್ನಂತ ನನ್ನ, ನಾ ಹೋಗಲ್ಲ, ಇನ್ನ ಎರಡ್ ದಿನ ಇರ್ತೀನಿ.
ಹೋಗಂತಿಲ್ಲ ಒಂದ್ ನಿನಗ ಖರ್ಚಿಕಾಯಿ ಉಂಡಿ ಅದ ಮನ್ಯಾಗ ತಿನ್ರಿ ಅಂದೆ ನಿನಗ.
ಹಿಂಗಂದೆ
ಹಾ
ಏ ಕರ್ಚಿ ಉಂಡಿ ಮಾಡ್ರಿ ಮೊನ್ನೆ ಪಂಚಮ್ಯಾಗ
ಹ್ಮ್ ಹಾ
ಹ್ಮ್
ಚಲೋ ಆಯ್ತು ನೋಡ್ರಿ. ನಾವು ಮಾಡೇ ಇಲ್ರಿ.
ಏ ಲಕ್ಷ್ಮಿ ಹಾಕಿ ಕೊಡ್ಬಾ ಈಗ ಒಂದ್ ಗಂಗಾ ತಿನ್ಲಿ.
ಇಲ್ರಿ, ನಮ್ಗ ಇದು ಊರಿಗೆ ಒಂದಿಷ್ಟು ಕಟ್ಟಿ ಕಳ್ಸ್ರಿ,
ಹಾ ಏನ ನೀನ ಯವ್ವ,
ಹಾ ಊರಿಗೆ ಬಂದ್ ಕಟ್ತಿ ಮತ್ ಮಗಳಿಗೆ ಕೊಬ್ಬರಿ ಕುಸಿ ಕೊಡಬೇಕಲ್ಲ.
ಏವ ಈಗ ಕೊಟ್ಟು ಕಳಿಸ್ಬಿಡು ಕೊಬ್ಬರಿ ಕುಬ್ಸ, ಮತ್
ಹ್ಮ್
ಒಂದಿಷ್ಟು ಕೊಡ್ರಿ ನಡೀತೈತ್ರಿ.
ನಮ್ಗೇನ್ ಹೋಗೋದಾಕದ ಈಗ.
ಒಂದಿಷ್ಟು ಕಾರ್ಚಿಕಾಯಿ, ಒಂದಿಷ್ಟು ಕರ್ದಂಟ, ಒಂದ್ ಚೂರ್ ಚುರುಮುರಿ ಚೂಡ ಗಿಡ ಕೊಟ್ಟು ಕಳ್ಸ್ರ.
ಹಾ ಹಾ ಡಬ್ಬಿ ತುಂಬ ಕಳಿಸ್ತೀವಿ. ಹಾ
ಮೊನ್ನೆ ಯವ್ವ ಮದ್ವೆ ಆಗೈತಿ, ಅವ್ರ ಬಡ್ಯಾ ಮಾಡಲ್ಲಲ್ಲ ಈ ವರ್ಷ.
ಹ್ಮ್ ಹ್ಮ್
ನನಗೇನಂತ ಗೊತ್ತನು, ಆ ಇದು ಸೀರೆ ಹಿಂಗ್ ಗಂಟ್ ಕಟ್ಟಿ ಕೊಡ್ತೀನಿ, ಊರಾಗ ಅಡ್ಡಾಡ್ ಬಾ ಅಂತ.
ನೋಡಿ ಏನ್ ಕಿಮ್ಮತ್ ಬೇಡ ಏನ್ ಗಂಡ
ಮತ್ತ ಮಂದಿ ಮಾಡಿರ್ತಾರ ಕೊಟ್ಟಿರ್ತಾರಲ್ಲ ಅದಕ್ಕೆ ಕೇಳಲ್ಲ.
ಏನು ಮಾಡಿರ್ತಾರ ಕೊಟ್ಟಿರ್ತಾರ ಮಾನ ಮರ್ಯಾದೆ ಐತಿಲ್ಲ. ನನ್ನ ಮಗಳಿಗೆ ಜೋಳಿಗೆ ಹಾಕೊಂಡ್ ಊರಾಕ್ ಹೋಗತ್ತಿ.
ತಗೋ ಇನ್ನಟ್ ತಿನ್ನ ತಿನ್ನ.
ಹಂಗ
ಹಾ ಏನ್ ಸಣ್ಣ ಹರಿತದ ನನ್ನ ಮರೇಜಿ ಎಂತಾಳೆ ಗಂಟು ಬಿಡ್ತ ನಮಗ.
ಹುಲಿ ಹುಲಿ ಇದ್ದಂಗ
ಕೊಬ್ಬರಿ ಹಾರಿ ನಿಂತದ
ಹ್ಮ್ ನೋಡಲ್ಲ.
ನಮ್ಮ ಮಾವನ ಹುಲಿ, ನಾನು ಹುಲಿ.
ಏ ಬೇಸಿದ್ರ ಹುಲಿ.
ಎಲ್ರ ನಾಲ್ಕು ಮಂದಿಯಾಗ ದೋಸ್ತರ ಕರ್ಕೊಂಡ್ ಹೋದ್ರ ಮರ್ಯಾದೆ ಕಳ್ಕೊಂಡ್ ಬರ್ತದ ನೋಡು.
ಹ್ಮ್ ಇದನ್ ಕರ್ಕೊಂಡ್ ಹೋದ್ರೆ ಹಿಂಗ ಮರ್ಯಾದೆ ತೆಗಿತದ, ಅದನ್ನ ಕರ್ಕೊಂಡ್ ಮರ್ಯಾದೆ ತೆಗಿತದ. ಇದು ಕುಡ್ದು ಮತ್ತ ಹ್ಮ್ ಯವ್ವ ಕುಡ್ದು ಎಲ್ಲಿ ಬೇಕು ಅಲ್ಲೇ ಬಿದ್ದು ಮರ್ಯಾದೆ ತೆಗಿತದ ಬಿಡ.
ನಮ್ಮ ಅಪ್ಪಗೆ ಏನ್ರ ಅನ್ಬೇಡ ನೀ, ನಮ್ಮ ಅಪ್ಪಗೆ ಏನ್ರ ಅದ ನಂಗ ಮತ್ತೆ ಹೊಟ್ಯಾಗ ಬಾ ಸಂಕಟ ಆಗತ್ತ.
ನಿಮ್ಮ ಅಪ್ಪನ ಏನ್ ಹೇಳ್ತಿ?
ಹಾ,
ನಮ್ಮ ಮಾವ ಕುಡ್ದು ಬೀಳಲ್ಲ, ಎಲ್ಲಾ ಜಗತ್ ಏನೇನ್ ಮಾಡೋದು ವಿಚಾರ ಮಾಡ್ತಾರ ನಮ್ಮ ಮಾವ.
ಹಾ ಹಾ
ನಿಮಗ್ ಗೊತ್ತಾಗಿಲ್ಲ.
ನಮ್ಮ ಅಪ್ಪನಿಂದ ಗೋರ್ಮೆಂಟ್ ನಡಿತೈತಿ, ಗೊತ್ತಾಯ್ತಾನು?
ಅಯ್ಯೋ ನಮ್ಗ್ ಗೊತ್ತಿಲ್ಲ ಬಿಡ, ಏನ್ ಕೇಳೋದು ಅನ್ನೋದು.
ಹಾ, ಈಗೆಲ್ಲ ಇದೆಲ್ಲ ಬ್ಯಾಡ ಯವ್ವ, ಬಾ ಒಂದಿಟ ಒಳಗ್, ಅವ್ರಿಬ್ರು ಮಾತಾಡ್ಲಿ ಬಾ.
ಯಾಕೆವ್ವ ಮತ್ತೇನ್ ಕಮ್ ಹಾ ಮತ್ತೇನ್ ಕಂಬಿತ್ತ ಯವ್ವ? ಹೋಲಿ ಬಾ, ನಾ ತಂಬಾಕು ಹಾಕೊಂಡ್ ತಿನ್ನಿ ತಿನ್ ತಿನ್ನು.
ಯವ್ವ ಯವ್ವ, ಹತ್ತು ರೂಪಾಯಿ ಪೇರಲ್ನಲ್ಲಿ ತಂದು ಕೊಡಲ್ಲ, ಕಾಡಿಗೆ ಡಬ್ಬಿ ತಂದು ಕೊಡಲ್ಲ, ನನ್ ಕಡೆ ರೊಕ್ಕನ ಇಲ್ಲ.
ಯಾಕ ಕರ್ದಿಲ್ಲ ಒಳಗ? ಹ್ಮ್ ಇದು ಇಂಥದೇ ನಿನ್ ಗಂಡ ನೋಡಕ್ ಹೆಂಗ್ ಕಾಣ್ತದ?
ಹ್ಮ್ ಇನ್ನೊಂದ್ ದಿವ್ಸ ರೊಕ್ಕ ಕೊಡ್ತಿ?
ಕೊಡ್ತೀನಿ ಒಯ್, ಎಷ್ಟು ಕೊಡ್ಲಿ?
ಹ್ಮ್ ಇವ್ ಅವ್ನ ಮುಂದೆ ಕೊಡಬೇಡ ಮತ್ತು.
ಹ್ಞೂ ಇಲ್ಲ
ಒಂದ್ ಐದ್ ಸಾವಿರ ಕೊಡು ಸಾಕು.
ಸಾವಿರ ಕೊಡ್ಲ?
ಹ್ಮ್ ಹ್ಮ್ ರೊಕ್ಕ ಕೊಡಕತ್ತ.
ಇಲ್ಲೇ ನಿಂದ ಇಲ್ಲೇ ಕೊಡ್ತೀನಿ. ತೋರಿಸ್ಬೇಡ ನಿನ್ ಗಂಡ.
ಹ್ಮ್ ಏ ಪಗಾರ ಗಿಗಾರ ಆಗೈತೇನ ಅಪ್ಪ ಅಂದದು? ಹ್ಮ್ ಸಂಗೀನ್ ಲೋನ್ ತಗೊಂಬಂದಿರಿ ಏನ?
ಹ್ಞೂ ಅಣ್ಣ ನೋಡ್ತಾನ.
ಹಾ, ಇರ್ಲಲ್ಲ.
ಹ್ಞೂ ಇಟ್ಕೊಂಡು ನಿನ್ ಗಂಡ ಮುಚ್ಚಿಟ್ಕೊಂಡು ಯಾರಕ್ಕಾರ ಬೇಕಾರೆ ತಗೋರ.
ಹ್ಮ್ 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 ಬರ್ತೀನವ್ವ.
ಹ್ಞೂ ಹ್ಞೂ ಹೋಗಿ ಬರ.
ಹ್ಮ್ ಹ್ಮ್
ಹಾಂ ಮತ್ತೆ ಹಬ್ಬ ಮಾಡಿದ್ ಬರ್ರಿ, ಚಿಕನ ಪಕ್ಕನ್ ತರ್ತೀನಿ, ಉಂಡು ಗಿಂಡು ಹೋಗಕತ್ರಿ.
ಹ್ಮ್ ಹ್ಮ್
ಹ್ಞೂ ಊಟ ಮಾಡ್ಕೊಂಡು ಹೋಗಕತ್ತಿ ನಡ್ರಿ.
ಹ್ಮ್ ಇಟ್ಟು ಒಂದ
ನಡ್ರಪ್ಪ, ಅಡಿಗೆ ಮಾಡ್ಯಾಳ ಸಸಿ, ಊಟ ಗಿಟ ಮಾಡ್ಕೊಂಡು ಹೋಗಕತ್ತಿ ನಡ್ರಿ.
ಹೂವ ಪೆಟ್ರೋಲ್ಗೆ ಒಂದ್ ಎರಡ್ ನೂರು ರೂಪಾಯಿ ಕೊಡೇವ ಅವ್ರಿಗೆ.
ಹ್ಞೂ ಕೊಡ್ತೀನಿವ ನಾವು.
ಹ್ಮ್
ಏನ ಅಂತಾರಲ್ಲ ಅದು ಕರ್ಮ ಮಾಡಿ ಬಂದು ಹಿಂದಕ್ಕೆ ಪಾಪ ಇಲ್ಲೇ.
ಆಯ್ತು ಬರ್ರಿ, ಹಸು ಐತ್ ಬರ್ರಿ, ಭಾಳ ದೂರಿಂದ ಬಂದೆ, ಹಸು ಐತ್, ಊಟ ಮಾಡೋಣ ಬರ್ರಿ.
ನಡ್ರಿ ನಡ್ರಿ ನಡ್ರಿ.
ಏ ನೀ ಏನ್ ಬಂದು ಸುಕ್ಕದ್ಲೆ ಬರುದಿಲ್ಲೇವ.
ಹ್ಞೂ
ನೀ ಯಾಕೆ ಹಂಗ ಮಾಡ್ತೀಯಪ್ಪ? ಏ.